ನಮಗೆ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ಫೈಂಡ್ ಔಟ್ ಮಾಡೋದು ನಮಗೆ ಗೊತ್ತಾಗ್ಬಿಡಲ್ಲ ಅಂತ ನೀನು ಅನ್ಕೊಂಡ್ರೆ ಅದು ನಿನ್ ದಡ್ಡತನ, ಆಯ್ತಾ?
ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಗೊತ್ತಾಗಿದೆ.
ದಡ್ಡತನ ಕಂತೆ ಅನುಭವಿಸಿ ಅನುಭವಿಸ್ತೀರಾ, ಅದಂತೂ ನಿಜವಾಗ್ಲೂ ಬಿಡಕ್ ಸಾಧ್ಯನೇ ಇಲ್ಲ.
ಮಕ್ಕಳ ವಿಚಾರದಲ್ಲಿ ಮಾತಾಡಿದೀಯಾ, ನಿಮಗೂ ಮಕ್ಕಳಿದ್ದಾರೆ. ಹಾಂ, ನಿನ್ನ ಮಕ್ಳಿಗೇನು ಕೆಟ್ಟದಾಗೋದು ಬೇಡ, ಒಳ್ಳೇದಾಗದೇ ಇರಲಿ, ಒಳ್ಳೆ ಬುದ್ಧಿ ಕಲ್ತ್ಕೋ ಅಷ್ಟೇ. ಇನ್ನೇನು.
ಅವ್ರು ರಮ್ಯಾ ಅವಳು ಆಡ್ತಾ ಇದ್ದಿದ್ದು ಬಿಲ್ಡಪ್ಗೆ ಇವತ್ತು ಅವಳು ಅವಳು ಹೆಂಗಾಗ್ಬಿಟ್ಟು ಬೀದಿಗೆ ಬಿದ್ಬಿಟ್ಟವಳೆ, ಅವಳ ಫ್ರೆಂಡ್ ಮದ್ವೆಗೆ ಒಂದೇ ಒಂದು ಗ್ರಾಮ್ ಚಿನ್ನ ಹಾಕೊಂಡೋಗಿಲ್ಲ, ಸರಿಯಾಗೈತೆ ಅಂತೆ ಸರ್.
ಆ ಮದುವೆಗೆ ಹೋದಾಗ ವೀಡಿಯೋ ಮಾಡಿದ್ದೆಲ್ಲ ನೋಡಿಲ್ವ ಅವಳು? ಓ ಏನು ಚಿನ್ನ
ಏ ಅವಳಿಗೆ ನವೀನ್ ನಿನ್ಗೆ ಗೊತ್ತಿಲ್ಲ, ಆಗ ನನಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಯ್ತು, ಮೇ ಬಿ ಅವಳು ಕುರುಡಿನಾ, ಕಣ್ಗೇನ್ ಕಾಣಲ್ವಾ ಅಂತ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಿಮಗೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ನಾನು ಏನು ಮಾತಾಡ್ಬೋದು ಅಂತ ಅಂದ್ಬಿಟ್ಟು. ಎಸ್, ಯಾಕೋ ನಮ್ಮ Ramya Naveen ಯೂಟ್ಯೂಬ್ ಚಾನಲ್ ಮೇಲೆ ಒಬ್ರಿಗೆ ತುಂಬ ತುಂಬ ಲವ್ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಈಗ ಒಂದಷ್ಟು ದಿನ ನಾನು ಬ್ರೇಕ್ ತಗೊಂಡಿದ್ದೆ, ವ್ಲಾಗ್ಸ್ ಮಾಡಿರ್ಲಿಲ್ಲ ಅಲ್ವಾ. ಸೊ ಈಗ ಒಂದು ತ್ರೀ ಫೋರ್ ಡೇಸಿಂದ ವ್ಲಾಗ್ಸ್ ಹಾಕ್ತಾ ಇದ್ದೀನಿ. ನಾನು ವ್ಲಾಗ್ಸ್ ಹಾಕೋದಕ್ಕೆ ಶುರು ಮಾಡಿದ್ದೆ ತಡ, ದಿನಕ್ಕೊಂದೊಂದೊಂದೊಂದು ಫೇಕ್ ಅಕೌಂಟ್ ಕ್ರಿಯೇಟ್ ಆಗ್ತಾ ಇದೆ. ಆ್ಯಂಡ್ ನಾನು ವ್ಲಾಗ್ ಅಪ್ಲೋಡ್ ಮಾಡಿದ ಒಂದು ಎರಡು ನಿಮಿಷಕ್ಕೆ, ಐದು ನಿಮಿಷಕ್ಕೆ, ಹತ್ತು ನಿಮಿಷಕ್ಕೆ ಕಮೆಂಟ್ಗಳ ಸುರಿಮಳೆನೇ ಬಂದ್ಬಿಡುತ್ತೆ. ಎಲ್ಲಿಂದ? ಫೇಕ್ ಅಕೌಂಟಿಂದ. ಆ ಫೇಕ್ ಅಕೌಂಟ್ ಅಕೌಂಟನ್ನ ಓಪನ್ ಮಾಡಿ ನೋಡಿದ್ರೆ ಅಕೌಂಟು ಮೂವತ್ತೈದು ನಿಮಿಷದ ಹಿಂದೆ ಕ್ರಿಯೇಟ್ ಆಗಿರುತ್ತೆ, ಒಂಬತ್ತು ಗಂಟೆ ಹಿಂದೆ ಕ್ರಿಯೇಟ್ ಆಗಿರುತ್ತೆ. ಆಮೇಲೆ ನಾನು ಬೆಳಿಗ್ಗೆ ಹೆಂಗಿದ್ರು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ ಅಲ್ವಾ, ಸೊ ರಾತ್ರಿ ಒಂದು ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತಾರೆ. ನಾನು ವ್ಲಾಗ್ ಅಪ್ಲೋಡ್ ಮಾಡೋದನ್ನ ಕಾಯ್ತಾ ಇರ್ತಾರೆ. ಯಾವ ಥರ ಹೇಳಿ, ಬಕ ಪಕ್ಷಿಗಳ ಥರ.
ಇದು. ಹಾಂ, ಅಲ್ಲ ಇದು ಏನಪ್ಪ ಒರಿಜಿನಲ್ ಅಕೌಂಟಿಂದ ಮಾಡೋ ಧೈರ್ಯ ಇಲ್ಲ.
ಧೈರ್ಯ ಇಲ್ಲ. ಅಯ್ಯೋ ದೇವ್ರೆ, ಕೇಳಿ ಸ್ಟೋರಿ ಹೇಳ್ತೀನಿ. ಎಷ್ಟು ಮಟ್ಟಿಗೆ ಅಂತ ಅಂದರೆ, ನನ್ನ ಲೈಫಲ್ಲಿ ಈ ಒಂದು ಯೂಟ್ಯೂಬ್ ಜರ್ನಿ ಏನಿದೆ, ಈ ಜರ್ನಿಯಲ್ಲಿ ನನಗೆ ಇಂಥ ನನ್ನನ್ನು ಲವ್ ಮಾಡೋ ಅಂಥ ಜನನ ನನ್ಗೆ ಸಿಕ್ಕೇ ಇರಲಿಲ್ಲ ಇಷ್ಟು ವರ್ಷದಲ್ಲಿ. ಆಲ್ಮೋಸ್ಟ್ ಯಾವಾಗಲಿಂದ ಮಾಡ್ತಾ ಇದ್ದೀನಿ ಗೊತ್ತಾ ನಾನು, ಎರಡು ಸಾವಿರದ ಇವನು ಹುಟ್ಟಿದ್ದ ಎರಡು ಸಾವಿರದ ಇಪ್ಪತ್ತೊಂದರಿಂದನೇ ನಾನು ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡಿದೆ ಅನಿಸುತ್ತೆ.
ಹ್ಞೂ,
ಅವಾಗಲಿಂದ ನನಗೆ ನನ್ನ ಚಾನಲ್ನ ಇಷ್ಟೊಂದು ಲವ್ ಮಾಡೋ ಅಂತ ಜನ ಸಿಕ್ಕಿರಲಿಲ್ಲ. ಈಗ ಒಂದು ತ್ರೀ ಫೋರ್ ಡೇಸಿಂದ ಅಬ್ಬಬ್ಬಬ್ಬ ಎಷ್ಟು ಲವ್ ಗೊತ್ತಾ, ನಮ್ಮ ಮೇಲೆ ಕಮೆಂಟ್ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಹೆಂಗೆ ಅಲ್ವೇ ಆಡಳಿತ ಪಕ್ಷ ತಪ್ಪು ಮಾಡ್ತಾ ಅಂತ ವಿರೋಧ ಪಕ್ಷದವ್ರು ಕಾ ಕಾವಲು ನಾಯಿ ಥರ ಕಾಯ್ತಾ ಇರ್ತಾರಲ್ಲ, ಆ ಥರ.
ಅದು ಹೌದು, ನವೀನ್ ಯಾವಾಗ್ಲೂ ಹೇಳ್ತಾ ಇದ್ರು, ಆಡಳಿತ ಪಕ್ಷದವ್ರನ್ನ ಅಂದ್ರೆ ಆ ಪಕ್ಷವನ್ನ ಅವ್ರು ಏನ್ ಮಾಡ್ತಾರೆ ಅಂತ ಈ ವಿರೋಧ ಪಕ್ಷದವ್ರನ್ನ ಏನಂತಾರೆ, ಅದ್ ಯಾವ್ದ್ರಲ್ಲಿ ನವೀನ್?
ಹ್ಞೂ, ಕಾವಲು ನಾಯಿ ಅಂತೀವಿ ನಾವು.
ಆಕ್ಚುಲಿ ನಾನ್ ಸೈನ್ಸ್ ಸ್ಟೂಡೆಂಟು, ಸೈನ್ಸ್ ಅಲ್ಲಿ ಕಾವಲು ನಾಯಿ ಅಂತ ಕರೀತಾರಂತೆ ವಿರೋಧ ಪಕ್ಷದವ್ರನ್ನ.
ನಮ್ಮ ಪೊಲಿಟಿಕಲ್ ಸೈನ್ಸಲ್ಲಿ ಅದು ವಿರೋಧ ಪಕ್ಷ ನಾಯಿ.
ಹಾಗೆ ಈ ಒಂದು ಕಾವಲು ನಾಯಿ ನನ್ನ ವ್ಲಾಗ್ ಅಪ್ಲೋಡ್ ಮಾಡೋದನ್ನ ಕಾಯ್ತಾ ಇರುತ್ತೆ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ದಿನಾ ಒಂದೊಂದು ಒಂದೊಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ನಾನು ವ್ಲಾಗ್ ಅಪ್ಲೋಡ್ ಮಾಡೋದೇ ತಡ ಬಂದು ಕಮೆಂಟ್ ಹಾಕ್ಬಿಡುತ್ತೆ ಈ ನಾಯಿ, ಈ ಒಂದು ಕಾವಲು ನಾಯಿ. ಸೊ ಅದು ವಿರೋಧ ಪಕ್ಷ, ಅರ್ಥ ಮಾಡ್ಕೊಳ್ಳಿ ನೀವು, ಆಯ್ತಾ? ಎಷ್ಟು ಮಟ್ಟಕ್ಕೆ ಕಮೆಂಟ್ ಬರುತ್ತೆ ಅಂದ್ರೆ, ಎಷ್ಟು ವಲ್ಗರ್ ವರ್ಡ್ಸ್ನ ಯೂಸ್ ಮಾಡ್ತಾರೆ ಅಂತ ಅಂದ್ರೆ, ಮಾಡ್ತಾರೆ ಅಂತ ರೆಸ್ಪೆಕ್ಟ್ ಕೊಟ್ರೆ ತಪ್ಪಾಗ್ಬಿಡುತ್ತೆ, ಮಾಡ್ತಾಳೆ ಆಯ್ತಾ, ಅವಳು ಹುಡುಗಿನೇ ಆಗಿರ್ತಾಳೆ. ಸೊ ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು. ಆ ಕಮೆಂಟ್ಗಳನ್ನ ನೋಡ್ಬಿಟ್ರೆ ಕಣ್ಣು ಕಿವಿ ಅಬ್ಬಬ್ಬಬ್ಬ ಹೂ, ಎಷ್ಟು ನಿಜವಾಗ್ಲೂ ಅವ್ರು ಯೂಸ್ ಮಾಡಿರೋಂಥ ವರ್ಡ್ಸ್ನ ಕೂಡ ನಾನಿಲ್ಲಿ ಯೂಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ.
ಅವ್ರ ಲೆವೆಲಾಗಿ ನಮ್ಗೆ ಇಳಿಯೋದಕ್ಕೆ ಇಷ್ಟ ಇಲ್ಲ.
ಅಷ್ಟು ಚೀಪಾಗಿ ಅಷ್ಟು ವಲ್ಗರ್ ವರ್ಡ್ಸ್ನ ಯೂಸ್ ಮಾಡಿ ಕಮೆಂಟ್ ಮಾಡೋದು ಪ್ರತಿಯೊಂದು. ಸೊ ಫಸ್ಟ್ ನಾನು ಏನು ವ್ಲಾಗ್ ಅಪ್ಲೋಡ್ ಮಾಡಿದೆ ಅಲ್ವಾ, ಯಾವತ್ತು ಒಂದಷ್ಟು ದಿನ ಕ್ವಶನ್ ಆ್ಯಂಡ್ ಆನ್ಸರ್ ವ್ಲಾಗ್ನ ನಾನು ಈಗ ರೀಸೆಂಟಾಗಿ ಮಾಡಿದೆ. ಅಲ್ಲಿಂದ ಶುರುವಾಯಿತು ನೋಡಿ. ನಾನು ವ್ಲಾಗ್ ಏನು ಅಪ್ಲೋಡ್ ಮಾಡಿದೆ ಅವತ್ತಿನ ದಿನದಿಂದ ಏನು ಫೇಕ್ ಅಕೌಂಟ್ ಕ್ರಿಯೇಟ್ ಆಗೋದಕ್ಕೆ ಶುರು ಆಗುತ್ತೆ. ಡೈಲಿ ಒಂದೊಂದು ಒಂದೊಂದು ಅಕೌಂಟು. ಸೊ ನಾನೇನು ಮಾಡಿದೆ, ಫಸ್ಟು ಕಮೆಂಟ್ ಬಂತು, ಕಮೆಂಟ್ನ ಓದಿದೆ, ಇಂಥ ನಾಯಿಗಳಿದ್ದೇ ಇರ್ತವೆ ಅಂತ ಅಂದ್ಬಿಟ್ಟು ಬ್ಲಾಕ್ ಮಾಡಿ ಬಿಸಾಕಿದೆ. So again next vlog upload ಮಾಡಿದೆ, ನೆಕ್ಸ್ಟ್ ಡೇನು ಕೂಡ ಅದೇ ಥರ ಕಮೆಂಟ್ಸ್ ಬಂತು, ಅದನ್ನು ಕೂಡ ಬ್ಲಾಕ್ ಮಾಡಿದೆ. ನಾನು ಬ್ಲಾಕ್ ಮಾಡಿಬಿಟ್ಟೆ. ಸೊ ಈಗ ನನ್ನ ಬಗ್ಗೆ ನೆಗೆಟಿವಿಟಿನ ಸ್ಪ್ರೆಡ್ ಮಾಡಬೇಕು, ಮತ್ತು ಆ ಕಮೆಂಟು ಶಾಶ್ವತವಾಗಿ ಉಳ್ಕೋಬೇಕು. ಆವಾಗ ಒಂದಷ್ಟು ಸ್ಟ್ರಾಟಜಿ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ಬೇರೆ ಕಡೆ ಹೋಗುತ್ತೆ ಆ ಕಮೆಂಟ್ಗಳು. ಸೊ ಅಷ್ಟೇ ಅಲ್ಲ, ಕಮೆಂಟ್ಗಳು ಹೈಲೈಟ್ ಕೂಡ ಆಗುತ್ತೆ. ಆ ನನ್ನ ಕೆಲವೊಂದಷ್ಟು ಜನ ಸಬ್ಸ್ಕ್ರೈಬರ್ಸು ನನ್ನನ್ನು ಇಷ್ಟಪಡೋರು ಕಮೆಂಟ್ನ ನೋಡಿ ನನಗೆ ಬಂದು ಹೇಳೋದು, ಅಲ್ಲಿ ಹಂಗೆ ಹಾಕಿದ್ದಾರೆ ಹಿಂಗೆ ಹಾಕಿದ್ದಾರೆ ಅಂತ ಸ್ಕ್ರೀನ್ಶಾಟ್ ಕಳಿಸೋದು, ಇದನ್ನೆಲ್ಲ ಮಾಡ್ತಾರೆ. ಸೊ ನಾನು ಏನು ಮಾಡಬೇಕು, ನನಗೆ ನನ್ನ ಚಾನಲಲ್ಲಿ ಕಮೆಂಟ್ಗಳು ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ರೆ, ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ, ವಲ್ಗರ್ ವರ್ಡ್ಸ್ನ ಯೂಸ್ ಮಾಡಿದ್ರೆ ನಾನು ಡಿಲೀಟ್ ಮಾಡಿ ಬಿಸಾಕ್ಬೋದು. ಬೇರೆಯವ್ರ ಚಾನಲಲ್ಲಿ ಮಾಡಿದ್ರೆ ನಾನು ಮಾಡೋದಕ್ಕಾಗುತ್ತಾ? ಇಲ್ಲ. ಸೊ ಹಾಗಾಗಿ ಅವರ ಕಡೆಯ ಅಸ್ತ್ರ ಏನಾಗಿತ್ತು ಅದಾಗಿತ್ತು, ಮಾಡ್ಕೊಂಡು ಸಾಯ್ಲಿ ಅಂತ ಸುಮ್ಮನಾದೆ. ಅಗೇನ್ ಮತ್ತೆ ನೆಕ್ಸ್ಟ್ ಡೇ ಇನ್ನೊಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ರೆ comments again again every day new account create ಆಗುತ್ತೆ, fake account ಕ್ರಿಯೇಟ್ ಆಗುತ್ತೆ.
ನಾವು ಏನಾಗ್ತಿದೆ ಅಂದರೆ ನಾವು ಯೂಟ್ಯೂಬ್ ಮಾಡೋದು ಇಷ್ಟ ಇಷ್ಟ ಆಗ್ತಿಲ್ಲ ಅವ್ರಿಗೆ.
ನನಗೆ ಒಂದಷ್ಟು ದಿನ ಗ್ಯಾಪ್ ತೊಗೊಂಡಿದ್ದೆ ಅಲ್ವಾ, ಅವ್ರಿಗೆ ಫುಲ್ ಖುಷಿ ಇತ್ತು, ಸಮಾಧಾನ ಇತ್ತು. ಸೊ ಈಗ ನಾನು ಕಮ್ ಬ್ಯಾಕ್ ಅಂತ ಅಂದ್ಬಿಟ್ಟು ನಾನು ವ್ಲಾಗ್ ಶುರು ಮಾಡೋದಕ್ಕೆ ಮಾಡಿದೆ. ಕಾಂಪಿಟೇಷನ್ ದೇವರಾಣೆ, ನನಗೆ ಯಾರು ಕಾಂಪಿಟೇಟ್ರು, ನನಗೆ ನಾನು ಕಾಂಪೀಟ್ ಮಾಡೋಕ್ಕೆ ನನಗೆ ಯಾರು ಕಾಂಪಿಟೇಟ್ರು ಇಲ್ಲ, ಆದರೆ ಅವ್ರಿಗೆ ನಾನು ಕಾಂಪಿಟೇಟರ್ ಆಗಿದ್ದೀನಿ ಅಂತ ಅನಿಸುತ್ತೆ. ಸೊ ನಾನು ವ್ಲಾಗ್ ಶುರು ಮಾಡೋದಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಮಾಡಿ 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 ನನ್ನನ್ನು ಎಷ್ಟರ ಮಟ್ಟಿಗೆ ನೆಗೆಟಿವಿಟಿ ಅನ್ನೋದನ್ನ ಹಾಂ ಅಂದ್ಕೊಂಡು ಕುಗ್ಗಿಸ್ಬೋದು ಅಂದ್ಕೊಂಡು ಮಾಡ್ತಾ ಇದ್ದಾರೆ.
ಅನ್ಕೊಂಬಿಟ್ಟಿದ್ದಾರೆ ಅವರು ಕುಗ್ಗಿಸ್ಬೋದು ಅಂತ. ಏನಪ್ಪ ಅಂದರೆ ನಾವು ಲೈಫ್ನ ಝೀರೋಯಿಂದ ಶುರು ಮಾಡಿ ಇವತ್ತೇನೋ ತಕ್ಕ ಮಟ್ಟಕ್ಕೆ ಬಂದು ನಿಂತಿದ್ದೀವಿ. ನಾವು ಹಿಂಗೆಲ್ಲ ನಮ್ಮನ್ನು ಕುಗ್ಗಿಸ್ಕೊಳ್ಳೋ ಈ ಥರ ವಿಚಾರಗಳಿಗೆಲ್ಲ ನಾವು ಕುಗ್ಗೋದಾಗಿದ್ದರೆ ಸೋಷಿಯಲ್ ಮೀಡಿಯಾದಲ್ಲಿ ಇರೋರು ನಾವು, ಅದು ಕಥೆನೇ ಬೇರೆ ಇರ್ತಿತ್ತು. ನಾವು ಕುಗ್ಗೋರಲ್ಲ, ನಾವು ಅತಿಯಾಗಿ ಹಿಗ್ಗೋರು ಅಲ್ಲ. ನಾವೇನೇ ಬಂದರೂ ಲೈಫ್ನ ಹೇಗೆ ತಗೋಬೇಕು ಹಾಗೆ ತೊಗೊಂಡೋಗೋ ಕೆಪಾಸಿಟಿ ನಮಗಿದೆ. ಅಷ್ಟು ಸ್ಟ್ರಾಂಗ್ ಆಗಿದ್ದೀವಿ ನಾವು.
ಆಮೇಲೆ ಆ ಕಮೆಂಟ್ಸ್ಗಳು ಬರ್ತಾ ಇದೆಯಲ್ಲ, ಫೇಕ್ ಅಕೌಂಟ್ ಡೈಲಿ ಒಂದೊಂದು ಫೇಕ್ ಅಕೌಂಟಿಂದ ಎಷ್ಟರ ಮಟ್ಟಿಗೆ ಚೈಲ್ಡ್ ಚಪಾತಿಗಳು ಅವರು ಅಂತ ತೋರಿಸ್ಬಿಡುತ್ತೆ ಆಯಿತಾ.
ಸಿಕ್ಕಾಪಟ್ಟೆ ಚೈಲ್ಡ್ ಚಪಾತಿಗಳೇ ಅವು ಬಿಡು.
ಏನು ಆ ಕಮೆಂಟ್ಸ್ಗಳು ನೀವು ಯೂಸ್ ಮಾಡುವಂಥ ವರ್ಡ್ಸ್ ಇರ್ಬೋದು, ಮತ್ತು ಒಂದು ಅಕೌಂಟ್ನ ಬ್ಲಾಕ್ ಮಾಡಿದ್ರೆ ಇನ್ನೊಂದು ಅಕೌಂಟ್, ಎಷ್ಟು ಲವ್ ಇರಬೇಡ ನವೀನ್ ಅವ್ರಿಗೆ ನಮ್ಮ ಮೇಲೆ.
ಹ್ಞೂ ಅಷ್ಟು ಫ್ರೀಯಾಗಿ ಕೂತಿರ್ತಾರ.
ಅಯ್ಯಪ್ಪ, ಗಂಡ ಇರ್ತಾನೆ, ಮಕ್ಳಿರ್ತಾರೆ, ಅವ್ರಿಗೆಲ್ಲ ಟೈಮ್ ಕೊಡೋದು ಬಿಟ್ಟು ನಿನ್ಗೆ ಯಾಕಮ್ಮ ಹಗ್ಲು ರಾತ್ರಿ ನನ್ನ ಚಿಂತೆ, ಆ ನನ್ನ ಬಗ್ಗೆ ಯೋಚನೆ ಮಾಡಿಕೊಂಡು ನನ್ನ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿಕೊಂಡು ನೀನು ಏನು ನಾಳೆ ಯಾವ ಅಕೌಂಟ್ ಕ್ರಿಯೇಟ್ ಮಾಡ್ಲಾ, ನಾಳೆ ಏನಂತ ಕಮೆಂಟ್ ಹಾಕ್ಲಾ, ನಿನ್ನ ವರ್ಡ್ಸ್ಗಳು, ನೀನು ಯಪ್ಪಾ ದೇವ್ರೆ, ಆಯ್ತಾ? ಸೊ ಮಾಡು ಇನ್ನೂ
ಅಟ್ಲೀಸ್ಟ್ ಹಿಂಗೆ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬದಲು ನಿಮ್ಮ ಬಗ್ಗೆ ಏನಾದ್ರು ತಲೆ ಕೆಡಿಸ್ಕೊಳ್ಳಿ.
ಇನ್ನೊಂದು ಸ್ವಲ್ಪ ಇನ್ನು
ಹಾಂ, ಇವತ್ತೇನೋ ಕಾಮೆಂಟ್ ಹಾಕಿದ್ರಲ್ಲ ಪುನಃ ಇದು ಯಾವುದೋ ಪುಟ್ಕೋಸಿ ಮನೆ ಕಟ್ಟಿದ್ಯಾ ಅಂತ, ಅಂಥದ್ದೊಂದು ಕಟ್ ತೋರ್ಸಮ್ಮ.
ತೋರ್ಸು ಅಲ್ವಾ? ಆಮೇಲೆ ಅಯ್ಯೋ ದೇವ್ರೆ, ಏನೇನಂತ ಅಂದ್ರೆ ಫ್ರೆಂಡ್ಸ್, ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಹೋಗ್ಲಿ ಬಿಡಿ, ಮಾತಾಡ್ಕೊಂಡು ಸಾಯ್ಲಿ. ಇನ್ನು ಪಾಪ ಆ ಚಿಕ್ಕ ಮಕ್ಳುಗಳಿದಾರಲ್ಲ, ಆ ಆರ್ಯನ್ ಬಗ್ಗೆ ನೋಡ್ಬೇಕು, ಗೋರಿಲ್ಲ ಥರ ಇದನಂತೆ ರಮ್ಯುನ್ ಮಗು ಗೋರಿಲ್ಲ ಥರ ಇದೆ. ನನಗೆ ಒಂದಷ್ಟು ಕಮೆಂಟ್ ಹಾಕೋದು, ನೀನು ಗೋರಿಲ್ಲ ಥರ ಮಗು ಎತ್ತಿದ್ಯಾ ಅಂತ. ನನ್ನ ಮಗುನ ಒಂದ್ಸಲ ಕಣ್ಣು ಬಿಟ್ಟು ಕರೆಕ್ಟಾಗಿ ನೋಡ್ಕೊ, ನನ್ನ ಮಗು ಯಾವ ಥರ ಇದೆ ಅಂತ ಅಂದ್ಬಿಟ್ಟು, ಆಯ್ತಾ? ಆಮೇಲೆ ನನ್ನ ಹಿರಿ ಮಗನ ಬಗ್ಗೆ ಬಂದ್ಬಿಟ್ಟು ಏನು ನೆಟ್ಟಿಗೆ ಅಥರ್ವ ಅಂತ ಹೆಸರು ಹೇಳಕ್ ಬರಲ್ಲ, ಮೂಗ, ಅಬ್ಬಬ್ಬಬ್ಬ, ನಿನ್ನ ಚೀಪ್ ಮೆಂಟಾಲಿಟಿ ಏನು, ನಿನ್ನ ಯೋಗ್ಯತೆ ಏನು ಅಂತ ಅಂದ್ಬಿಟ್ಟು ನೀನು ಆ ಮಕ್ಳುಗಳ ಬಗ್ಗೆ ಕಮೆಂಟ್ ಮಾಡಿದ್ಯಲ್ಲ, ಅದ್ರಲ್ಲೇ ತೋರಿಸುತ್ತೆ. ನಿನ್ನಂಥವಳು ಒಬ್ಳು ಆ ಥರ ನೆಗೆಟಿವ್ ಕಮೆಂಟ್ ಮಾಡೋರಿದ್ರೆ ನನ್ನ ಮಕ್ಳನ್ನ ನಮ್ಮನ್ನ ಪ್ರೀತಿಸೋ ಅಂತ ಜನರು ಸಾವಿರಾರು ಜನ ಇದ್ದಾರೆ. ಅದಕ್ಕೆ ನನಗೆ ಇವತ್ತು ಎಂಬತ್ತೆಂಟು ಸಾವಿರ ಸಬ್ಸ್ಕ್ರೈಬರ್ಸು ಯೂಟ್ಯೂಬಲ್ಲಿ ಆಗಿರೋದು, ಇನ್ಸ್ಟಾಗ್ರಾಮಲ್ಲಿ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರ ಫಾಲೋವರ್ಸ್ ಇರೋವಂಥದ್ದು,
ಅವರೆಲ್ಲ ನಮ್ಮನ್ನು ಸ್ಟಾರ್ಟಿಂಗ್ ಡೇ ಒನ್ ಟಿಕ್ ಟಾಕಿಂದನೂ ನೋಡ್ತಾ ಬಂದಿರೋ ಜನಗಳಿದ್ದಾರೆ. ನಾವೇನು, ನಮ್ಮ ಯೋಗ್ಯತೆ ಏನು, ನಮ್ಮ ಮನಸ್ಥಿತಿ ಎಂಥದ್ದು ಅಂತ ಪ್ರತಿಯೊಬ್ಬರಿಗೂ ಗೊತ್ತು ಅಲ್ಲಿ.
ಆಯ್ತಾ? ನೀನು ಯಾವಳೋ ಬಂದ್ಬಿಟ್ಟು ಕಮೆಂಟ್ ಹಾಕ್ಬಿಟ್ಟಿದ ತಕ್ಷಣ ನನ್ನ ಮಗ ಗೊರಿಲ್ಲ ಆಗ್ಬಿಡಲ್ಲ, ಅಥವಾ ಇನ್ನೊಬ್ಬ ಮಗ ಮೂಗ ಆಗ್ಬಿಡಲ್ಲ. ಹ್ಮ್ ಸೊ ಆಮೇಲೆ ನನಗೆ ನನ್ನ ಬಗ್ಗೆ ಹಾಕೋದೇನು, ನನ್ನ ಗಂಡನ ವಾಯ್ಸ್ ಬಗ್ಗೆ ಮಾತಾಡೋದೇನು, ನನ್ನ ಕಲರ್ ಬಗ್ಗೆ ಮಾತಾಡೋದು, ಇನ್ನೂ ಏನಾದರೂ ಚೆನ್ನಾಗಿದ್ಬಿಟ್ಟಿದ್ರೆ ಆಡ್ಬಿಡೋಳು ಅಂತ ಅಂದ್ಬಿಟ್ಟು ನಮಗೆ ಗೊತ್ತು ನಾವು ಹೆಂಗಿದೀವಿ ಅಂತ ಅಂದ್ಬಿಟ್ಟು ನಮಗೆ ಗೊತ್ತು. ನೀ ನಮಗೆ ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ, ಆಯ್ತಾ? ನನಗೆ ನನ್ನ ಗಂಡನ ವಾಯ್ಸ್ ಬಗ್ಗೆ ನನಗೆ ಪ್ರಾಬ್ಲಮ್ ಇಲ್ಲ, ನನ್ನ ಕಲರ್ ಬಗ್ಗೆ ನನ್ನ ಗಂಡಂಗೆ ಪ್ರಾಬ್ಲಮ್ ಇಲ್ಲ. ನಿಂದೇನು ಪ್ರಾಬ್ಲಮ್ಮು? ನಾವು ಓಪನ್ ಆಗಿ ಹೇಳ್ಕೊಂಡಿದೀವಿ. ನಾನು ಏನು ಡಾರ್ಕ್ ಇದ್ದೀನಿ ಅಂತ ಅಂದ್ಬಿಟ್ಟು ನಮ್ಮ ಲೈಫಲ್ಲಿ ಪ್ರತಿಯೊಬ್ರಿಗೂ ಅಷ್ಟೇ, ಅವ್ರವ್ರ ಬಾಡಿ ಮೇಲೆ ಏನೇ ಒಂದು ಸ್ವಲ್ಪ ನೆಗೆಟಿವ್ ಆಗಿದ್ರು ಜನ ಮಾತಾಡ್ತಾರೆ, ಅದನ್ನೆಲ್ಲ ಯಾವ ಥರ ಫೇಸ್ ಮಾಡಿದ್ವಿ ನಾನು ಓಪನ್ ಅಪ್ ಆಗಿ ಹೇಳ್ಕೊಂಡಿದ್ದೀನಿ. ಆ ಗಟ್ಸು ಎಲ್ರಿಗೂ ಇರಲ್ಲ, ಆಯ್ತಾ? ನನ್ನ ಗಂಡನೂ ಅಷ್ಟೇ, ನನ್ನ ವಾಯ್ಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೆಲವು ಸಲ ಎಷ್ಟೊಂದು ವಿಡಿಯೋದಲ್ಲಿ ಅವರೇ ಓಪನ್, ಆ ಗಟ್ಸು ಎಲ್ರಿಗೂ ಇರಲ್ಲ, ಆಯ್ತಾ? ತಮ್ಮ ತಟ್ಟೆಲಿ ಹೆಗ್ಣ ಬಿದ್ದಿರುತ್ತೆ, ಬೇರೆಯವ್ರ ತಟ್ಟೆಲಿ ನೊಣ ಹುಡ್ಕೋಕ್ ಹೋಗಿರ್ತಾರೆ. ಅವ್ರಿರೋ ಹುಟ್ಟೇನು, ಅವ್ರೇನು, ಆಯ್ತಾ? ಅದ್ರ ಬಗ್ಗೆ ಎಲ್ಲ ಫಸ್ಟ್ ಅವ್ರು ತಿಳ್ಕೊಬೇಕು, ಆಮೇಲೆ ಇನ್ನೊಬ್ರ ಬಗ್ಗೆ ಕಮೆಂಟ್ ಮಾಡಬೇಕು. ಸೊ ಇದನ್ನೆಲ್ಲ ಹೇಳಿದ್ರು ಅವ್ರಿಗೆ ತಲೆಗೆ ಹೋಗಲ್ಲ. ಯಾಕೇಳಿ ನೆಗೆಟಿವಿಟಿ, ಒಬ್ಬ ಮನುಷ್ಯನ ಮೇಲೆ ಜಿದ್ದು ಸಾಧಿಸೋದಿದೆಯಲ್ಲ, ಸೈಕೋ ಅಂತಾನೆ ಹೇಳ್ಬೋದು ಆ ಯಮ್ಮನ್ನ, ಆಯ್ತಾ? ನಮಗೆ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ಫೈಂಡ್ ಔಟ್ ಮಾಡೋದು ನಮಗೆ ಗೊತ್ತಾಗ್ಬಿಡಲ್ಲ ಅಂತ ನೀನು ಅನ್ಕೊಂಡ್ರೆ ಅದು ನಿನ್ ದಡ್ಡತನ, ಆಯ್ತಾ?
ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಗೊತ್ತಾಗಿದೆ.
ದಡ್ಡತನ. ನೀನ್ ಯೂಸ್ ಮಾಡೋ ಮೊಬೈಲಿಂದ ಹಿಡಿದು ನೀನು ಯಾವ್ಯಾವ ಹೆಸರಲ್ಲಿ ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡ್ತಾ ಇದೆಯಾ, ಆಮೇಲೆ ಯಾವ ಡೇಟಲ್ಲಿ ಅಕೌಂಟ್ನ ಕ್ರಿಯೇಟ್ ಮಾಡ್ತಾ ಇದೆಯಾ, ಯಾವ ಟೈಮಲ್ಲಿ ಅಕೌಂಟ್ನ ಕ್ರಿಯೇಟ್ ಮಾಡ್ತಾ ಇದೆಯಾ, ಪ್ರತಿ ಒಂದನ್ನು ಫೈಂಡ್ ಔಟ್ ಮಾಡೋ ಅಂತ ಕೇಪಬಿಲಿಟಿ ನಮಗಿದೆ, ಆಯ್ತಾ? ಟ್ರೇಸ್ ಮಾಡಿಸೋ ಅಂತ ಕೇಪಬಿಲಿಟಿ ನಮಗಿದೆ, ಅಷ್ಟು ಕಾಂಟ್ಯಾಕ್ಟ್ಸ್ ಕೂಡ ನಮಗಿದೆ. ನೀನು ನಿನ್ನನ್ನೇ ಬುದ್ಧಿವಂತೆ ಅಂತ ಅನ್ಕೊಂಡಿದ್ರೆ ಅದು ನಿನ್ ದಡ್ಡತನ, ಆಯ್ತಾ? ಆಗ್ಲೇ ನವೀನ್ ಹೇಳ್ದಾಗೆ ಏನು ಏನು ಅಂತಲ್ಲ, ಕಾವಲು ನಾಯಿ ಅಂತ, ಅದೇನೆ ನೀನು ನಮ್ಮ ವ್ಲಾಗ್ಸ್ನ ನೀನು ಕಾಯ್ಕೊಂಡು ನಾಯಿ ಥರ ಬಿದ್ದಿರ್ತೀಯ, ಡೈಲಿ ಅಪ್ಲೋಡ್ ಮಾಡಿದ ತಕ್ಷಣ ಬಂದು ಬಂದು ಬೊಗಳ್ತಿರ್ತೀಯ ಅಷ್ಟೇ.
ಅಲ್ಲೂ ನಾಯಿ.
ಸೊ ನನ್ನ ನಿಜವಾಗ್ಲಿ ಪ್ರೀತಿಸೋರು
ಆಮೇಲೆ ಇನ್ನೊಂದೇನಂತ ಗೊತ್ತಾ, ಕರ್ಮ ಇದು ಹೇಳ್ತಾ ಇದೀನಿ ಕೇಳು. ಇನ್ನೊಬ್ರು ಲೈಫಲ್ಲಿ ಬಂದು ಈ ಥರ ಆಟ ಆಡೋದು ಇನ್ನೊಂದು ಮಾಡಿದ್ರೆ ಮುಂದಿನ ಜನ್ಮಕ್ಕಲ್ಲ, ಈ ಜನ್ಮದಲ್ಲಿ ಹೆಂಗೆ ಹೆಂಗೆ ಸಾಯ್ತೀಯ ಅಂತ ಹಂಗೆಲ್ಲ ನಮ್ಮ ಕೆಟ್ಟ, ನಾವು ಸತ್ಯ ನಾವು ಶತ್ರುಗಳಿಗೂ ಕೆಟ್ಟದ್ದು ಬಯಸಲ್ಲ, ಹಂಗೆ ಮಾಡಬೇಡ ಒಂತೆ.
ನಿಮ್ಮ ಕರ್ಮ ನಿಮ್ಮನ್ನ. ಸೊ ಫ್ರೆಂಡ್ಸ್, ನಾವು ಪ್ರೌಡಾಗಿ ಹೇಳ್ತೀವಿ, ಎದೆ ಮುಟ್ಕೊಂಡು ಹೇಳ್ತೀವಿ, ಇದುವರೆಗೂ ಯಾವ ಒಂದು ಅಕೌಂಟಿಗೂ ಹೋಗಿ ನಾವು ನೆಗೆಟಿವ್ ಆಗಿ ಕಮೆಂಟ್ನ ಹಾಕಿಲ್ಲ.
ಹ್ಞೂ
ನಮ್ಗೆ ಅದು ಅವ್ರು ಇಷ್ಟ ಆಗಲ್ವಾ, ಅವರಿಂದ ಸೈಲೆಂಟಾಗಿ ನಾವು ದೂರ ಉಳಿದು ಬಿಡ್ತೀವಿ.
ನಾವು ಬೇರೆಯವ್ರಿಗೆ ಹಾಕಿದ್ರೆ ನಾನು ನನ್ನ ಹೆಂಡತಿ ಮಾತಾಡ್ಕೊತಾ ಇರ್ತೀವಿ, ಅವ್ರಿಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಬೇಕು, ಇಲ್ಲ ಇದು ಮಾಡಬೇಕು. ಏನಕ್ಕೆ ಹೋಗಿ ಪಾಪ ಹಾಕ್ತಾರೆ ಅಂತ ಸುಮಾರು ಇನ್ಸ್ಟಾಗ್ರಾಮಲ್ಲಿ ಕಂಟೆಂಟ್ ಕ್ರಿಯೇಟರ್ಗೆಲ್ಲ ಹಾಕ್ದಾಗಲೇ ನಾವು ಮಾತಾಡ್ತಾ ಇರ್ತೀವಿ.
ಆ ಥರ ಕಮೆಂಟ್ ಹಾಕ್ತಾರೆ ಅಂತ. ನಾವು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇರೋರ್ ಬಗ್ಗೆ ಅಂತಲ್ಲ, ಅಥವಾ ನಮ್ಮ ಪರ್ಸನಲ್ ಲೈಫಲ್ಲಿ ಬರೋವಂಥ ವ್ಯಕ್ತಿಗಳ ಬಗ್ಗೆ ಮಾ ಅಂತ ಅಲ್ಲ.
ನಾವು
ಆ ವ್ಯಕ್ತಿ ನಮ್ಗೆ ಇಷ್ಟ ಆಗ್ಲಿಲ್ವಾ, ಅವ್ರ ಗುಣ ನಮ್ಗೆ ಇಷ್ಟ ಆಗ್ಲಿಲ್ವಾ, ನಾವು ಸೈಲೆಂಟಾಗಿ ಅವರಿಂದ ದೂರ ಉಳಿದು ಬಿಡ್ತೀವಿ ಹೊರತು ಅವ್ರಿಗೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಅವ್ರ ಚಾನಲ್ಗೆ ಹೋಗಿ ಕಮೆಂಟ್ ಹಾಕುವಂಥದ್ದು ಅಥವಾ ಅವರಿಗೆ ಹರ್ಟ್ ಮಾಡೋದಕ್ಕೆ ಕಮೆಂಟ್ ಹಾಕುವಂಥದ್ದು ಇದು ಯಾವುದು ನಾವು ಮಾಡಿಲ್ಲ. ಅದು ಭಗವಂತನಿಗೆ ಗೊತ್ತು. ಸೊ ಫೈನಲಿ ಹೇಳೋದೇನಂತಂದ್ರೆ ಕರ್ಮ ಕರ್ಮ ಅನ್ನೋದು ಯಾರನ್ನು ಬಿಡಲ್ಲ, ನಿನ್ನೂ ಕೂಡ ಬಿಡಲ್ಲ. ಸೊ ಅದನ್ನ ಅದಕ್ಕೆ ತಕ್ಕಂತೆ ಅನುಭವಿಸಿ ಅನುಭವಿಸ್ತೀರಾ.
ಮಕ್ಕಳ ವಿಚಾರದಲ್ಲಿ ಮಾತಾಡಿದೀಯಾ, ನಿಮಗೂ ಮಕ್ಕಳಿದ್ದಾರೆ, ಹಾಂ, ನಿಮ್ಮ ಮಕ್ಳಿಗೇನು ಕೆಟ್ಟದಾಗೋದು ಬೇಡ, ಒಳ್ಳೇದಾಗದೇ ಇರಲಿ, ಒಳ್ಳೆ ಬುದ್ಧಿ ಕಲ್ತ್ಕೋ ಅಷ್ಟೇ, ಇನ್ನೇನಿಲ್ಲ.
ಅದಂತೂ ನಿಜವಾಗ್ಲೂ ಬಿಡಕ್ ಸಾಧ್ಯನೇ ಇಲ್ಲ, ಆಯ್ತಾ? ಒಂದು ಆ ಕರ್ಮ ಅನ್ನೋದಿದೆಯಲ್ಲ, ಅದನ್ನ ಮಾತ್ರ ಮರೆಯೋ ಹಾಗಿಲ್ಲ.
ಅದೇನಂತಾರೆ, ಧರ್ಮದ ಏಟಿಂದ ತಪ್ಪಿಸ್ಕೋಬೋದು, ಆದರೆ ಕರ್ಮದ ಏಟಿಂದ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಹಂಗೆ ಧರ್ಮವಾಗಿ ಬದುಕೋ, ಧರ್ಮನೇ ನಿನ್ನ ಕಾಪಾಡುತ್ತೆ.
ಅದು ಅದೇನು ಅಷ್ಟೊಂದು ವೇಷನೋ. ಆಮೇಲೆ ಇನ್ನೊಂದೇನಂತ ಅಂದ್ರೆ, ನಾವು ನಮ್ಮ ವ್ಲಾಗಲ್ಲಿ ಒಂದು ಜನರಲ್ ಆಗಿ ಡಿಸ್ಕಷನ್ ಮಾಡೋ ವಿಷಯನ ನನಗೇ ಹೇಳಿದ್ದಾರೆ, ನನ್ನ ಬಗ್ಗೆನೇ ಮಾತಾಡಿದ್ದಾರೆ.
ಸೀರಿಯಸ್ ಆಗಿ ಸೀರಿಯಸ್ ಆಗಿ ನಾನು ರಮ್ಮಿನ ಮದ್ ರಮ್ಮಿನ ಮದುವೆ ಆದ್ಮೇಲೆ ನಾನು ಸೈಲೆಂಟ್ ಆಗಿರೋದು.
ಅದು ಅದೇನೋ ಕುಂಬಳಕಾಯಿ ಕಳ್ಳ ಅಂತಂದ್ರೆ ಎಗ್ಲು ಮುಟ್ಕೊಂಡು.
ಆದರೆ ಬೇಡ, ಕೊಚ್ಚೆ ಮೇಲೆ ಕಲ್ಲು ಹಾಕ್ಬಿಟ್ಟು ಆರಿಸ್ಕೊಳ್ಳೋದು ಬೇಡ ಅಂತ ಸುಮ್ಮನೆ ಇದ್ದೀನಿ.
So ಸೀರಿಯಸ್ಲಿ ತ್ರೀ ತ್ರೀ ಡೇಸಿಂದ ಬ್ಲಾಕ್ ಮಾಡಿ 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 ಸುಮ್ಮನಿದ್ದೀನಿ, ಆಯಿತಾ? ನೀವೇನೋ ನನ್ನ ಮನಃಶಾಂತಿನ ಹಾಳು ಮಾಡ್ಬಿಡ್ಬೋದು, ನೀನು ದೊಡ್ಡ ಪಂಟೆ, ನೀನು ಏನೋ ಹಂಗೆ ಹಿಂಗೆ ಅಂತ ಅನ್ಕೊಂಡು ಕೊಚ್ಕೊಳ್ಳೋದಿದೆಯಲ್ಲ, ಅದೆಲ್ಲ ನಮ್ಮ ಹತ್ರ ನಡೆಯಲ್ಲ.
ಹ್ಞೂ
ಹ್ಞೂ ಸೊ ಸುಮ್ಮನೆ ಇದು ಬಿಟ್ಟರೆ ಸರಿ. ಹಂಗಂತ ಅಂದ್ಬಿಟ್ಟು ನೀನು ಸಾವಿರ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಮಾಡ್ಕೊಂಡ್ರು ನೀನು ನಮ್ಮನ್ನ ಡಿಮೋಟಿವೇಟ್ ಮಾಡ್ಲಿಕ್ಕಾಗಲ್ಲ. ನಮ್ಮ ಬಗ್ಗೆ ನೆಗೆಟಿವಿಟಿನ ನೀನು ಎಷ್ಟೇ ಸ್ಪ್ರೆಡ್ ಮಾಡಬೇಕು ಅಂತ ಟ್ರೈ ಮಾಡಿದ್ರು ಕೂಡ ಆ ವ್ಯಕ್ತಿ ಏನು ಅಂತ ಇಷ್ಟು ವರ್ಷದಿಂದ ನೋಡ್ಕೊಂಡು ಬಂದಿರೋರಿಗೆ ಯಾರು ಹೇಗೆ ಏನು ಅಂತ ಗೊತ್ತಿರುತ್ತೆ, ಆಯಿತಾ? ಅದು ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಸುಮ್ಮನೆ ಇದ್ದೆ. ಯಾಕೆ ಆಮೇಲೆ ಏನು ಅಂತ ಗೊತ್ತಾ, ನಾನೇ ಒಂದು ಕಂಟೆಂಟ್ ಕೊಟ್ಟಿದ್ದೀನಿ, ನಾಳೆ ಇದ್ರ ಬಗ್ಗೆನೇ ಮಾತಾಡು ಅಂತ ಅಂದ್ಬಿಟ್ಟು. ನಾನು ಹೌದಾ ಹ್ಞೂ ಸರಿ ಇರು ಅಂತ ಅಂದ್ಬಿಟ್ಟು ಫಸ್ಟು ನಾನು ಹೋಮ್ ಟೂರ್ ಹಾಕ್ಬಿಡೋಣ.
ಹಂಗಾದ್ರೆ ಇವು ಇವ್ರು ಕೊಟ್ಟಿರೋ ಕಂಟೆಂಟ್ ಇಂದ ನಿಂಗೆ ಎಂಬತ್ತೆಂಟು ಸಾವಿರ ಜನ ಫಾಲೋವರ್ಸ್ ಆಗಿರೋದು.
ಹಾಂ ಹೌದು, ನನ್ನ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಬರುತ್ತಾ? ಯಪ್ಪಾ ಪಾಪ, ಬೇರೆಯವ್ರನ್ನ ನೋಡಿನೇ ಕಂಟೆಂಟ್ನು ನಾನು ಕ್ರಿಯೇಟ್ ಮಾಡ್ತೀನಂತೆ, ಏನೇನು ಗೊತ್ತಾ ದೇವ್ರೇ. ಆಮೇಲೆ ಬೇರೆಯವ್ರ ಮಗು ನೋಡಿ ನಾನು ಹೊಟ್ಟೆ ಉರ್ಕೊಂತೀನಂತೆ. ಅಮ್ಮ ತಾಯಿ, ನನಗೆ ಏನು ಮುತ್ತನಂತಿರುವಂಥ ಎರಡು ಗಂಡು ಮಕ್ಕಳು ಹುಟ್ಟಿದಾವೆ. ಹ್ಮ್ ನಾನು ತುಂಬ ಖುಷಿಯಾಗಿದ್ದೀನಿ ಲೈಫಲ್ಲಿ. ನನಗೆ ಲೈಫಲ್ಲಿ ಆ ಭಗವಂತ ನನ್ನ ನನ್ನ ಒಂದು ಒಳ್ಳೆತನಕ್ಕೆ ನನ್ಗೆ ಲೈಫಲ್ಲಿ ಏನೇನು ಬೇಕೋ ಅದು ಎಲ್ಲವನ್ನು ಕೊಟ್ಟಿದ್ದಾನೆ. ಹ್ಮ್ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನ್ನ ಲೈಫ್ ಬಗ್ಗೆ. ನನ್ನ ಮಗು ಏನೋ ಯಾರ್ದೋ ಮಗು ಏನೋ ಆಕ್ಟಿವ್ ಆಗಿದೆ ಅಂತ ಅಂದ್ಬಿಟ್ಟು ನಾನು ಉರ್ಕೊಳ್ಳೋದಂತೆ ಇನ್ನೊಂದಂತೆ. ಅಬ್ಬಬ್ಬಾ, ಕಮೆಂಟ್ಗಳು ನೋಡಬೇಕು, ಏನೇನೆಲ್ಲ ಕಮೆಂಟ್ ಮಾಡ್ತಾರೆ ಗುರು. ಹ್ಞೂ ಮಾಡ್ಕೋ, ನಿನಗೆ ನಿನ್ಗೇನೋ ಪಾಪ ಸಮಾಧಾನ ಅಲ್ವಾ, ಅಯ್ಯೋ ಅವಳ ಅಕೌಂಟಿಗೆ ನಾನು ಡೈರೆಕ್ಟಾಗಿ ಮಾಡೋಕ್ಕಾಗಲ್ವಲ್ಲ, ಈ ಥರ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಅದು ಈ ಥರ ಸ್ಟ್ರಾಟಜಿ ಯೂಸ್ ಮಾಡಿಬಿಟ್ಟು ಕಮೆಂಟು ಉಳಿಬೇಕು, ಜನಕ್ಕೆ ಕಾಣಿಸ್ಬೇಕು, ಅವಳಿಗೂ ಡಿಲೀಟ್ ಮಾಡೋಕ್ಕಾಗಬಾರ್ದು. ಸೊ ಈ ಥರ ನಾನು ಯಾಕೆ ಸ್ಟ್ರಾಟಜಿ ಯೂಸ್ ಮಾಡಬಾರ್ದು ಅಂತ ನೀನು ಯೂಸ್ ಮಾಡಿಕೊಂಡು ಮಾಡ್ತಾ ಇದೆಯಾ, ಕ್ಯಾರಿ ಆನ್. ನಿನ್ನಂಥವ್ರನ್ನ ಲೈಫಲ್ಲಿ ತುಂಬ ನೋಡ್ಬಿಟ್ಟಿದ್ದೀನಿ. ಹಾರಾಡೋರು ಕಿರ್ಚಾಡೋರೆಲ್ಲ ಇವತ್ತು ಅವ್ರ ಅಕೌಂಟನ್ನ ಪ್ರೈವೇಟ್ ಇಟ್ಕೊಂಡು ಬದುಕ್ತಾ ಇದ್ದಾರೆ ನಮ್ಮ ವಿಷಯಕ್ಕೆ ಬರ್ದಿರೋ ಹಾಗೆ, ಗೊತ್ತಾ? ಸಿಕ್ಕಾಬಟ್ಟೆ ಹಾರಾಡೋರು ಕಿರ್ಚಾಡೋರ್ನೆಲ್ಲ ನೋಡಿದ್ದೀನಿ. ಇವತ್ತು ಅವ್ರ ಅಕೌಂಟ್ ಪ್ರೈವೇಟ್ ಆಗ್ಬಿಟ್ಟೈತೆ, ನಮಗೆ ಕಾಣೋ ಥರ ಏನೂ ಹಾಕೊಳ್ಳೋದೇ ಇಲ್ಲ, ಹಂಗೆ ಹಂಗೆ ಮಾಡ್ಕೊಂಡವ್ರೆ ಅವ್ರ ಅಕೌಂಟ್ನ. ಹಾಗಿರ್ಬೇಕಾದ್ರೆ ನಿನಗೆಲ್ಲ ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋದಿದ್ರೆ, ಸೋಷಿಯಲ್ ಮೀಡಿಯಾ ಅಂದ್ರೇನೆ ಅದೇನೋ ಕಾಲು ಎಳೆಯೋರೆಲ್ಲ ಕಾಲು ಕೆಳಗಡೆ ಇರ್ತಾರಂತೆ. ಸೊ ನಿಮ್ಮಂಥವ್ರು ಇದ್ದರೆ ನಾವು ಬೆಳೆಯೋದಕ್ಕಾಗೋದು, ನಿಮ್ಮಂಥವ್ರು ಇರಬೇಕು, ನಿಮ್ಮಂಥವ್ರು ಕಮೆಂಟ್ ಮಾಡಬೇಕು, ನಿಮ್ಮಂಥವ್ರು ನಮ್ಮನ್ನು ಇನ್ನೂ ಮೋಟಿವೇಟ್ ಮಾಡಬೇಕು.
ಹಂಡ್ರೆಡ್ ಪರ್ಸೆಂಟ್.
ಆಮೇಲೆ ಇನ್ನೊಬ್ಳು ಯಾವಳೋ ಏನಂತ ಅಂದರೆ, ರಮ್ಯಾ ಅವಳು ಆಡ್ತಾ ಇದ್ದಿದ್ದು ಬಿಲ್ಡಪ್ಗೆ ಇವತ್ತು ಅವಳು ಅವಳು ಹೆಂಗಾಗ್ಬಿಟ್ಟು ಬೀದಿಗೆ ಬಿದ್ಬಿಟ್ಟವಳೆ, ಅವಳ ಫ್ರೆಂಡ್ ಮದ್ವೆಗೆ ಒಂದೇ ಒಂದು ಗ್ರಾಮ್ ಚಿನ್ನ ಹಾಕೊಂಡೋಗಿಲ್ಲ, ಸರಿಯಾಗೈತೆ ಅಂತೆ ಸರ್.
ಆ ಮದುವೆಗೆ ಹೋದಾಗ ವೀಡಿಯೋ ಮಾಡಿದ್ದೆಲ್ಲ ನೋಡಿಲ್ವ ಅವಳು? ಏನು ಚಿನ್ನ
ಏ ಅವಳಿಗೆ ನವೀನ್ ನಿನ್ಗೆ ಗೊತ್ತಿಲ್ಲ, ಆಗ ನನಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಯ್ತು, ಮೇ ಬಿ ಅವಳು ಕುರುಡಿನಾ, ಕಣ್ಗೇನು ಕಾಣಲ್ವಾ ಅಂತ ಅಂದ್ಬಿಟ್ಟು, ಅಥವಾ ಅವಳಿಗೆ ಚಿನ್ನ ಹೆಂಗಿರುತ್ತೆ ಅನ್ನೋದನ್ನೇ ಅವಳು ನೋಡಿಲ್ವಾ ಅಂತ. ಸೀರಿಯಸ್ಲಿ ನನ್ಗೆ ಈ ಥರ ಎಲ್ಲ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಬಟ್ ಅವ್ರು ಮಾಡಿರೋ ಕಮೆಂಟ್ಗಳು ನಮ್ಮನ್ನ ಹಿಂಗೆ ಮಾತಾಡಂಗೆ ಮಾಡುತ್ತೆ ಅಷ್ಟೇ.
ಈ ಥರ ಮಾತಾಡಿಸ್ತಾ ಇದೆ.
ಪಾಪ ಅವಳಿಗೆ ಚಿನ್ನ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅನ್ಸುತ್ತೆ ಫ್ರೆಂಡ್ಸ್.
ಆಯ್ತು, ಹಾಂ, ನಾನು ಆ್ಯಕ್ಚುಲಿ ಸೀಮಂತಕ್ಕೆ ಗಿಫ್ಟ್ ಕೊಟ್ಟಿದ್ದನ್ನು ಮದುವೆ ಫಂಕ್ಷನ್ ಹಾಕೊಂಡವಳ ಚಿನ್ನ.
ನಾನು ಚೋಕರ್ ಹಾಕಿರೋದು, ನಾನು ಓಲೆ ಜುಮ್ಕಿ ಹಾಕಿರೋದು, ಮಾಟಿ ಹಾಕಿರೋದು, ಬಳೆ ಹಾಕಿರೋದು, ಅದೆಲ್ಲ ಪಾಪ ಅವ್ರಿಗೆ ಚಿನ್ನ ಥರ ಕಾಣಿಸೇ ಇಲ್ಲ ಅಂದರೆ ಪಾಪ ಅವ್ರು ಚಿನ್ನನೇ ನೋಡಿಲ್ಲ ಅನ್ಸುತ್ತೆ, ಅವ್ರು ಬಳಸೇ ಇಲ್ಲ ಅನ್ಸುತ್ತೆ.
ಚಿನ್ನ ಯೂಸೇ ಮಾಡಿಲ್ಲ ಅನ್ಸುತ್ತೆ, ಗೊತ್ತಿಲ್ಲ ಅನ್ಸುತ್ತೆ ಅವ್ರಿಗೆ. ಹ್ಞೂ
ಹಾಗಾಗಿ ಆ ಅಮ್ಮನಿಗೆ ಚಿನ್ನ ಏನು ಅಂತ ಗೊತ್ತಿಲ್ಲ. ಅವಳು ಕಮೆಂಟ್ ಮಾಡ್ತಾಳೆ ಹಂಗಂತ ಅಂದ್ಬಿಟ್ಟು ನಾನು ನನ್ನ ಹತ್ರ ಇರೋದನ್ನೆಲ್ಲ ತೆಗ್ದ್ಬಿಟ್ಟು ನೋಡು ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ, ನಾನು ಬೀದಿಗೆ ಬಿದ್ದಿಲ್ಲ, ನಿನ್ನ ಹತ್ರ ಏನಾದ್ರು ಭಿಕ್ಷೆ ಬೇಡ್ತಾ ಇದ್ದೀನಾ? ಐ ನಿಮ್ಗೆ ನಾನು ಅದನ್ನು ಮಾತಾಡಬಾರ್ದು ಸುಮ್ಮನೆ ಯಾಕೆ ಅಲ್ವಾ?
ಮಾತು ನೀನು ಮಾತಾಡಿದೆ ಅಲ್ವಾ, ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟೈತೆ, ನಿನ್ನ ನಿನ್ನ ಬ್ಯಾಕ್ಗ್ರೌಂಡ್ ಏನೈತೆ?
ನಿಜವಾಗ್ಲೂ ಈ ಥರ ನಾವು ನನ್ನ ಸಬ್ಸ್ಕ್ರೈಬರ್ಸಿಗೆ ಗೊತ್ತಿರುತ್ತೆ, ಯಾವತ್ತೂ ನಾವು ಈ ಥರ ಇಷ್ಟು ರೂಡಾಗಿ ಅಥವಾ ಈ ಥರ ಎಲ್ಲ ಮಾತಾಡಿಲ್ಲ. ಅಂದರೆ ಈ ಥರ ನಮ್ಮದು ಇದನ್ನೆಲ್ಲ ಕೊಚ್ಕೊಳ್ಳೋ ಅಂಥದ್ದು ಇನ್ನೊಂದು ಅಂಥದ್ದು ನಾವು ಮಾಡಿಲ್ಲ.
ಇಲ್ಲ, ನಾವು ಖಾಲಿನೂ ಕೂತಿಲ್ಲ ಗುರು, ನಾವು ಖಾಲಿನೂ ಕೂತಿಲ್ಲ. ಇನ್ನೊಬ್ರು ಲೈಫಲ್ಲ ನಮ್ಮ ಬಗ್ಗೆ ನಮ್ಗೆ ಯೋಚನೆ ಮಾಡೋಕ್ಕೆ ನಮ್ಗೆ ಟೈಮ್ ಇಲ್ಲ.
ಅಂಥದ್ರಲ್ಲಿ ಪಾಪ ಅವಳಿಗೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು
ಇವಾಗ ಸಂಡೆ ಬೆಳಗ್ಗೆ ನಂಗೆ ಸ್ನಾನ ಮಾಡೋಕ್ಕೆ ಟೈಮ್ ಆಗಿಲ್ಲ ಗೊತ್ತಾ?
ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಅವಳಿಗೆ ಹಿಂಗೆ ಮಾಡಬೇಕು, ಅವಳಿಗೆ ಹಂಗೆ ಮಾಡಬೇಕು, ಅವಳಿಗೆ ಅಲ್ಲೋ ಕಮೆಂಟ್ ಮಾಡಬೇಕು, ಇಲ್ಲೋ ಕಮೆಂಟ್ ಮಾಡಬೇಕು, ಅವಳು ಬ್ಲಾಕ್ ಮಾಡಿಬಿಟ್ಲಾ ಮತ್ತು ಇನ್ನೊಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋಣ ಅಂತ ಪಾಪ ಟೈಮ್ ಕೊಟ್ಟು ಮಕ್ಕಳು ಮರಿನ ನೋಡಿದೆ, ಗಂಡನ್ನ ನೋಡಿದೆ, ಇವಳು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಪಾಪ.
ಹ್ಞೂ
ಹಿಂಗಾಗ್ಬಾರ್ದಿತ್ತು, ನಿಮ್ಮ ಪರಿಸ್ಥಿತಿ ಹಿಂಗಾಗ್ಬಾರ್ದಿತ್ತು ಆಯ್ತಾ?
ಅಲ್ಲ, ಮನೆ ಬಗ್ಗೆ ಮಾತಾಡ್ತೀಯಲ್ಲ, ನಮ್ಮ ಏರಿಯಾ ನಮ್ಮ ಏರಿಯಾದಲ್ಲಿ ನಮ್ಮ ಲೇಔಟಲ್ಲಿ ನಾವು ನಮ್ಮ ಮನೆ ಇರೋ ಜಾಗದಲ್ಲಿ ಸೈಟ್ ರೇಟ್ ಗೊತ್ತಾ ನಿಂಗೆ?
ನಾವು ಬೀದಿಗೆ ಬಂದ್ಬಿಟ್ಟಿದೀವಂತೆ.
ನಿನ್ನ ನಮ್ಮ ಮನೆ ಜಾಗದಲ್ಲಿ ಬಟ್ ನಮ್ಮ ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ಹಿಂದೆ ಹೋಗ್ಬಿಟ್ಟು ಒಂದು ಟ್ವೆಂಟಿ ತರ್ಟಿ ಸೈಟ್ ತಗೊ, ನಿನ್ನ ಯೋಗ್ಯತೆಗೆ ಗೊತ್ತಾಗುತ್ತೆ.
ಸೀರಿಯಸ್ಲಿ ಫ್ರೆಂಡ್ಸ್, ಈ ಥರ ಎಲ್ಲ ಮಾತಾಡೋದಕ್ಕೆ ನಮಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ.
ಈ ಥರ ಕಷ್ಟ ಆಗುತ್ತೆ. ಬಟ್ ಅವ್ರು ಮಾತಾಡೋದು ಎಷ್ಟು ಬೇಜಾರಾಗುತ್ತೆ ಅಂತ ಗೊತ್ತು.
ಆದರೆ ಅವರು
ನಾನು ನಾನು ಮನೆಗೆ ಎಷ್ಟು ಲಕ್ಷಗಳನ್ನ ಇನ್ವೆಸ್ಟ್ ಮಾಡಿದ್ದೀನಿ, ಸೈಟ್ಗೆ ಎಷ್ಟು ಲಕ್ಷಗಳು ಇನ್ವೆಸ್ಟ್ ಮಾಡಿದ್ದೀವಿ, ಇವತ್ತು ಇವತ್ತು ನನ್ನ ಪ್ರಾಪರ್ಟಿ ಬೆಲೆ ಎಷ್ಟು ಕೋಟಿ ಅನ್ನೋದು ನನಗೆ ಗೊತ್ತು, ಆ ನಮ್ಮ ಲೇಔಟಲ್ಲಿರೋ ಜನಗಳಿಗೆ ಗೊತ್ತು.
ಬೀದಿಗೆ ಬಿದ್ದುಬಿಟ್ಟಿದೀವಂತೆ ಫ್ರೆಂಡ್ಸ್. ಅದಕ್ಕೆ ಅಲ್ಲ, ಅದಕ್ಕೇನೆ
ಅವಳು ಯಾವಳೋ ಗೊತ್ತಿಲ್ಲದೆ ಇರೋಳು.
ಅಲ್ಲ, ಅವಳು ನಾವು ಬೀದಿಗೆ ಬಿದ್ದುಬಿಟ್ಟಿದೀವಂತೆ. ಅವಳು ತಗೋತಾ ಇದ್ದಿದ್ದು ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ಲು, ಇವಾಗ ಬೀದಿಗೆ ಬಿದ್ಬಿಟ್ಟವಳೆ ಪಾಪ. ಒಂದ್ ಗ್ರಾಮು ಚಿನ್ನ ಇಲ್ಲ ಅಂತ.
ನಾವು ಸ್ವಂತ ನಾವು ಸ್ವಂತ ಅಪ್ಪ ಅಮ್ಮನಿಂದನೇ ಅಪೇಕ್ಷೆ ಪಡ್ದೇನೆ ಈ ಸ್ವಂತವಾಗಿ ಸಂಪಾದನೆ ಮಾಡಿ ಐದು ವರ್ಷದಲ್ಲಿ ನಾವೇನು ಅನ್ನೋದನ್ನು ಪ್ರೂವ್ ಮಾಡ್ಕೊಂಡ್ರವ್ರು ನಾವು, ಆಯಿತಾ?
ನಿನಗೆ ಬಾ, ನಿನಗೆ ನಿನಗೆ ತೆಗೆದ್ಬಿಟ್ಟು ಎಲ್ಲಾನು ತೋರಿಸ್ತೀನಿ.
ಅಷ್ಟು ಹಠಾಚಲವಾಗಿ ಬದುಕ್ತಾ ಇರೋರು. ನಿಂದು ಯಾವುದೋ ಒಂದು ಬಿಟ್ಟಿ ಕಾಮೆಂಟ್ಗೆ ಎದ್ರಕೊಂಡ್ಬಿಡ್ತೀವ ನಾವು?
ಅಲ್ಲ, ಅದು ಅವಳು ಏನೋ ಅವಳು ಧೈರ್ಯ ಇಲ್ಲ ನನ್ನ ಚಾನಲಲ್ಲಿ ಬಂದು ಕಮೆಂಟ್ ಮಾಡೋದಕ್ಕೆ, ಹೋಗ್ಬಿಟ್ಟು ಅಲ್ಲಿ ಏನೋ ಅಲ್ಲಾಡ್ಸೋಳಲ್ಲಿ ಕಮೆಂಟ್ನ, ಆಯ್ತಾ? ಏಯ್, ಎಂತೆಂಥ ಜನ ಇರ್ತಾರಪ್ಪ. ಅಲ್ಲ ನವೀನ್, ಇವಳು ಹೇಳ್ಬಿಟ್ಲು ಅಂತ ಅಂದ್ಬಿಟ್ಟು, ಇಲ್ಲ ನಾನು ಗೋಲ್ಡ್ ಹಾಕೊಂಡಿದ್ದೆ ನೋಡು, ಇಲ್ಲ ನನ್ನ ಬೀರುಯಿಂದ ಎಲ್ಲ ತೆಗೆದ್ಬಿಟ್ಟು ನೋಡು, ನನ್ನ ಹತ್ರ ಇದಿದೆ ಇದಿದೆ ಅಂತ ನಿಂಗೆ ತೋರಿಸ್ಬೇಕಾ ನಿನಗೆ? ಆ ನೀನು ಅನ್ಕೊಂಡಿರೋದು ಅದೇ, ನಿಂಗೆ ಚಿನ್ನ ಅಂದ್ರೆ ಏನು ಅನ್ನೋದೇ ನಿನ್ಗೆ ಗೊತ್ತಿಲ್ಲ. ಹ್ಮ್ ಏನೋ ನನ್ನ ಹತ್ರ ಇರೋ ಕಲೆಕ್ಷನ್ಸ್ನ ಶೇರ್ ಮಾಡ್ಕೊಂಡಿದ್ದೆ, ಹಂಗಂತ ಅಂದ್ಬಿಟ್ಟು ನೀನು ಪ್ರೂವ್ ಮಾಡ್ಕೊಂಡು ಕುತ್ಕೊಳ್ಳ ನಾನು? ಅಯ್ಯೋ ಇವಳು ಹಿಂಗೆ ಅನ್ಬಿಡ್ತಾಳಪ್ಪ, ಹಿಂಗೆ ಕಮೆಂಟ್ ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ಪ್ರತಿ ಸಲ ನಾನು ಹಾರನೇ ಹಾಕೊಂಡು ಕುತ್ಕೊಳ್ಳ, ನಾನು ಲಾಂಗ್ ಹಾರನೇ ಹಾಕೊಂಡು ಕುತ್ಕೊಳ್ಳ? ನನಗೆ ಏನು ಅನ್ಸುತ್ತೆ, ನನ್ಗೆ ಏನು ಹಾಕೋಬೇಕನ್ಸುತ್ತೆ ಅದು ನಾನು ಹಾಕೊಂತೀನಿ. ನೀನು ಅನ್ಕೋತೀಯ ಅಂತ ಅಂದ್ಬಿಟ್ಟು ನಾನು ಬದುಕಕ್ಕಾಗತ್ತಾ? ಒಳ್ಳೆ ಸರಿ ಆಯ್ತಲ್ಲ. ಏಯ್, ತಾಕತ್ತಿದ್ರೆ ನನ್ನ ಚಾನಲಲ್ಲಿ ಬಂದು ಕಮೆಂಟ್ ಮಾಡ್ಬೇಕಿತ್ತು ನೀನು, ಅವಾಗ ನಿಂಗೆ ಉತ್ತರ ಕೊಡುವೆ. ಪಾಪ ಎದ್ರಕೆ ನಿನ್ಗೆ ಏನು ಮಾಡ್ತೀಯಾ ಅಲ್ವಾ? ಇನ್ಯಾವಳು ಹೇಳದ್ನಲ್ಲ, ಅವಳಿಗೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋದು ಅವಳು. ಸೊ ಹಂಗಂತ ಅಂದ್ಬಿಟ್ಟು ಇವತ್ತು ಇವರು ಒಂದು ವ್ಲಾಗ್ ಮಾಡಾಕಿದ್ದಾರೆ.
ಪದೇ
ಮತ್ತೆ ಇನ್ನೊಂದು ಅದಕ್ಕೆ ಒಂದಷ್ಟು ಬಂದು ಕಮೆಂಟ್ ಹಾಕೋದು ಮಾಡೋದು, ನೀನು ಹಿಂಗೆ ಮಾಡ್ತಾ ಇದ್ರೆ ನಾನು ಪದೇ ಪದೇ.
ಅವ್ರು ಮಾಡಿದಷ್ಟು ಅದು ಸೀರಿಯಸ್ ಆಗಿ ಇನ್ನೊಂದು ತಿಳ್ಕೊಂಬಿಡು, ನಿನ್ನ ಯೋಗ್ಯತೆನ ಎತ್ತಿ ಎತ್ತಿ ತೋರಿಸ್ತಾ ಇರ್ತದೆ. ಅದು ನೀನು ಕಾಮೆಂಟ್ ಹಾಕಿರ್ಬೋದು, ನಿನ್ನ ಕಾಮೆಂಟ್ ಅದು ಝೀರೋ ಫಾಲೋವರ್ಸ್ ಇರ್ಬೋದು, ನಿಂದು ಆಗ್ತಾನೆ ಹೊಸ್ದಾಗಿ ಓಪನ್ ಮಾಡ್ಕೊಂಡ್ರೆ ಅಕೌಂಟ್ ಇರ್ಬೋದು, ಬಟ್ ನಿನ್ನ ಮನಸ್ಥಿತಿ ಎಂಥದ್ದು, ನಿನ್ನ ಯೋಗ್ಯತೆ ಎಂಥದ್ದು ಅನ್ನೋದನ್ನು ತೋರಿಸ್ತಾ ಇರ್ತದೆ.
ಸೊ ಕೊಚ್ಚೆ ಮೇಲೆ ಕಲ್ಲಾಕ್ಬಿಟ್ಟು ಆರಿಸ್ಕೊಳ್ಳೋದು ನಮಗ್ ಬೇಕಾಗಿಲ್ಲ ಆಯ್ತಾ?
ಕೊಚ್ಚೆ ಮೇಲೆ ನಮಗೆ ಬೇಕಾಗಿಲ್ಲ.
ನಾವು ಬೆಳೆದಿರೋ ಎನ್ವಿರಾನ್ಮೆಂಟು ಅಲ್ಲ.
ಆದರೆ ಹಂಗಂತ ಸುಮ್ಮನೆ ಇರೋ ಮಕ್ಕಳು ನಾವಲ್ಲ, ಅದನ್ನು ನೆನಪಲ್ಲಿರಲಿ.
ಹ್ಮ್ ಅದನ್ನ ಯಾವ ಥರ ನಾವು ಲೀಗಲ್ ಆಗಿ ಏನು ಮಾಡ್ಬೋದು ಅದನ್ನ ಮಾಡ್ತೀವಿ
ಅದು ಮಾತಾಡಲ್ಲ, ಮಾಡಿ ತೋರಿಸ್ತೀವಿ.
ಆಯ್ತಾ?
ಹ್ಞೂ
ಸೊ ನೋಡಿ ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾ ಅಂದಾದ್ಮೇಲೆ ನಮ್ಮನ್ನು ಇಷ್ಟಪಡೋರು ಇರ್ತಾರೆ, ನಾವು ನಮ್ಮನ್ನ ನಾವು ಇಷ್ಟ ಆಗದಿರೋರು ಇರ್ತಾರೆ.
ಫ್ರೆಂಡ್ಸ್, ಯಾರೋ ಒಬ್ಬರು ಏನೋ ಒಂದು ಬರುತ್ತೆ ನೆಗೆಟಿವ್ ಕಾಮೆಂಟು, ಓಕೆ, ಬೇಕು ಬೇಕು ಅಂತ ಇಂಟೆನ್ಷನ್ಲಿ ಅದೇನೋ ಹೊಡಿಯೋರು ಕೈ ಹಿಡ್ಕೊಬೋದು, ಆಡೋರು ಬ ಬಾಯಿ ಹಿಡ್ಕೊಳಕ್ಕಾಗತ್ತ ಅನ್ನೋ ಥರ ಇವ್ರದ್ದು.
ಇಂಟೆನ್ಷನಲಿ
ಹಾಂ,
ಇಂಟೆನ್ಷನಲಿ ಅದು ನಮಗೆ ಗೊತ್ತು ಪರ್ಟಿಕ್ಯುಲರ್ ಆಗಿ ಅವರು ನಮಗೆ ಇಂಟೆನ್ಷನಲಿ ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ದಿನಕ್ಕೆ ಒಂದೊಂದು ಒಂದೊಂದು. ಮತ್ತು ನಾನು ಹೇಳಿದ್ನಲ್ಲ, ಟ್ರೇಸ್ ಔಟ್ ಮಾಡಿಸಿದ್ರೆ ಟೈಮಿಂಗ್ಸು, ಡೇಟು ಆ್ಯಂಡ್ ಯಾವ ಫೋನಿಂದ, ಏನಿಂದ, ಯಾವ ಲೊಕೇಶನಿಂದ ಪ್ರತಿ ಒಂದನ್ನು ಕೂಡ ಸಿಗುತ್ತೆ ವಿತ್ ಪ್ರೂಫು ಹ್ಞೂ ಇದೆ.
ಉತ್ತೇಜನ ತರಿಸ್ಕೊಳ್ಳೋ ತಾಕತ್ತು ಐತೆ.
ಸೊ ನಮಗೆ ನಿಜವಾಗ್ಲೂ ನಮ್ಮ ಮನಸ್ಥಿತಿ ಈ ಥರದ್ದು ಯಾವತ್ತೂ ಇಷ್ಟು ವರ್ಷ ನಮ್ಮ ಯೂಟ್ಯೂಬ್ ಜರ್ನಿಯಲ್ಲಿ ನಡೆದಿಲ್ಲ. ಇವಾಗ ಈ ಥರ ಆಗ್ತಾ ಇದೆ ಅಂತಂದರೆ ನನಗೆ ಅದಕ್ಕೆ ಮೂಲ ಕಾರಣ ಯಾರು, ಏನು, ಎಲ್ಲೆಲ್ಲಿ ಇಡಬೇಕು, ಎಲ್ಲೆಲ್ಲಿ ಯಾರ್ಯಾರು ಇರಬೇಕು ಅನ್ನೋದು
ತುಂಬ ಚೆನ್ನಾಗಿ ಅರ್ಥ ಆಗಿದೆ.
ಅರ್ಥ ಆಗಿದೆ. ಸೊ ಇದನ್ನು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೆಲಸ ಏನೋ ನೀವು ನೋಡ್ಕೊಂಡಿದ್ರೆ ಸರಿ. ಕಮೆಂಟ್ ಮಾಡೋರಿಗೆಲ್ಲ ನಾವು ಜಾಸ್ತಿ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಒಂದು ಕಂಟೆಂಟು ಹೆಂಗೋ ಆಗುತ್ತಲ್ಲ ಬಿಡು ನವೀನ್ ಮಾತಾಡೋಣ ಅಂತ ಅಂದ್ಬಿಟ್ಟು ಮಾತಾಡಿದೆ ಎಷ್ಟೋ ತನಕ ಅಲ್ವಾ. ಒಂದು ಕಂಟೆಂಟ್ ಸಿಕ್ತಲ್ವ ನನಗೆ ಮಾತಾಡೋಕ್ಕೆ.
ಹ್ಞೂ
ಆಮೇಲೆ ಪಾಪ ನನ್ನ ಮಕ್ಳನ್ನ ಗೋರಿಲ್ಲ, ಮೂಗ, ನನ್ನನ್ನು ಕರ್ಗಿ, ನನ್ನ ಗಂಡನ ವಾಯ್ಸ್ ಸರಿಗಿಲ್ಲ ಪಾಪ ಅಂತ ಎಲ್ಲ ಕಮೆಂಟ್.
ನನ್ನ ವಾಯ್ಸ್ ಸರಿ ಇಲ್ಲ. ಇನ್ನೂ ಏನೇನು ಡಿಫಾಲ್ಟ್ ಇದೆ ಹೇಳ್ರಿ ಪಾಪ, ನಮಗೆ ಗೊತ್ತಿಲ್ಲ.
ಆಮೇಲೆ ಇನ್ನೂ ಏನೇನೆಲ್ಲ ಓ ಹಾಕವ್ರೆ ಯಪ್ಪ, ನಮ್ಮ ನವೀನ್ ನನ್ನ ಮಗ ಮೂಗ ಆಗಿದ್ರು ಪಾಪ ನಾವು ಎಷ್ಟು ಪ್ರೀತಿ ಕೊಡ್ತಾರೆ, ಎಷ್ಟು ಜನ ಪ್ರೀತಿ ಕೊಡ್ತಾರೆ, ನನ್ನ ಮಗ ಗೋರಿಲ್ಲ ಅಂತೆ, ಸೊ ನನ್ನ ಮಗ ಏನೋ ಪುಟ್ಗೋಸಿ ಮನೆ ಅಂತೆ, ನಾ ನನ್ನ ಗಂಡನ ಬಗ್ಗೆ ಹಂಗೆ, ನನ್ನ ಬಗ್ಗೆ ಹಿಂಗೆ, ಇಷ್ಟೆಲ್ಲ ಇದ್ದು ನಮ್ಮನ್ನ ಅಷ್ಟು ಜನ ಪ್ರೀತಿಸ್ತಾರಲ್ಲ ನವೀನ್, ಗ್ರೇಟ್ ಅಲ್ವಾ ನಾವು.
ಹ್ಞೂ ನಾ ಕಟ್ಟಿರೋ ಮನೆ ಪುಟ್ಕೋಸಿ ಮನೆ ಅಂತೆ.
ಸೊ ಆಯಿತು.
ನಮ್ಮಲ್ಲಿ ಇಷ್ಟೊಂದು ಕೊರತೆಗಳಿದ್ರು, ಡಿಫಾಲ್ಟ್ ಆಗಿದ್ರು ಅಷ್ಟು ಜನ ಪ್ರೀತಿ ಕೊಡ್ತಾರಲ್ಲ.
ಹ್ಮ್ ನೋಡಿ ಇಷ್ಟು ಪ್ರೀತಿ ಅಲ್ವಾ.
ಹ್ಞೂ ಹ್ಞೂ ಹುಚ್ಚರು ಅವರು ಪಾಪ.
ಅವರೆಲ್ಲ ಹುಚ್ಚರಾ, ಅವರೆಲ್ಲ ಹುಚ್ಚರು.
ಹ್ಞೂ ಅವ್ರಿಗೆ ಬುದ್ಧಿ ಇಲ್ಲ ಅವ್ರಿಗೆ.
ಹ್ಮ್ ಅವ್ರಿಗೆಲ್ಲ ಬುದ್ಧಿ ಇಲ್ಲ, ಇವ್ರು ಬಹಳ ಬುದ್ಧಿವಂತರು.
ಇವ್ರು ಭಾಳ ಬುದ್ಧಿವಂತರು.
ಇವರು ಅದಕ್ಕೆ ಬಂದು ಕಮೆಂಟ್ ಮಾಡೋದು. ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನನ್ನ ಸಬ್ಸ್ಕ್ರೈಬರ್ಸ್, ವೀವರ್ಸ್
ಅವ್ರ ಪಾಪ ನನ್ನ ವಾಯ್ಸ್ ಚೆನ್ನಾಗಿಲ್ಲ ಅಂದ್ರೆ ನವೀನಣ್ಣ ನೀವು ಮಾತಾಡಿ ಜಾಸ್ತಿ ವಿಡಿಯೋದಲ್ಲಿ ಅಂತ ಹೇಳ್ತಾರೆ.
ಕಮೆಂಟ್ ಆಗ್ತಾರಲ್ಲ ಅಂದ್ರು. ಕೆಲವ್ರು ಎಷ್ಟು ಯಾವ ಥರ ಕಮೆಂಟ್ ಮಾಡಿದ್ದಾರೆ ಅಂತಂದ್ರೆ, ಇಲ್ಲ ಅಣ್ಣ ನೀವು ಮಾತಾಡಿದ್ರೆ ಚಂದ ವಿಡಿಯೋದಲ್ಲಿ ಅಂತ ಹೇಳ್ತಾರೆ.
ಹಾಂ
ಅಕ್ಕ ನೀವು ನನ್ ಕಪ್ಪಗಿದ್ರು ಅಕ್ಕ ನೀವು ಎಷ್ಟು ಚೆನ್ನಾಗಿದ್ದೀರಾ ಗೊತ್ತಾ, ಎಷ್ಟು ಲಕ್ಷಣವಾಗಿದ್ದೀರಾ ಅಂತ ಅಂದ್ರೆ ನಮ್ಮನ್ನ ಮೋಟಿವೇಟ್ ಮಾಡೋದಕ್ಕಿರ್ತಾರೆ.
ಹ್ಞೂ
ಆಮೇಲೆ ನನ್ನ ಮಕ್ಳನ್ನ ಏ ಅಥರ್ವ ಡಾಕ್ಟರ್ ಆಗ್ತಾನೆ ರಮ್ಯಾ, ನನ್ಗಾಗ ಅನಿಸ್ತಿದೆ ಅಂತ ಅಂತಾರೆ. ಇನ್ನು ಆರ್ಯನ್ ಬಗ್ಗೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಎಷ್ಟು ಜನ ಎಷ್ಟು ಮುದ್ದು ಮುದ್ದಾಗಿದೆ ಮಗು ಅಂತ ಕಮೆಂಟ್ ಮಾಡಿದ್ದಾರೆ. ಅಂಥದ್ರಲ್ಲಿ ನೀನು ಗೊರಿಲ್ಲ ಅಂದ್ಬಿಟ್ರೆ, ಮೂಗ ಅಂದ್ಬಿಟ್ರೆ, ನನಗೇನೋ ಅಂದ್ಬಿಟ್ರೆ, ನನ್ನ ಗಂಡಂಗೇನೋ ಅಂದ್ಬಿಟ್ರೆ, ಪಾಪ ಅಷ್ಟು ಪ್ರೀತಿಯಿಂದ ಅಷ್ಟು ಜನ ಕಮೆಂಟ್ಸ್ ಮಾಡಿರ್ತಾರಲ್ಲ, ಅದೆಲ್ಲ ಸುಳ್ಳಾಗ್ಬಿಡುತ್ತಾ? ಹ್ಞೂ ಹೋಗಿ ಕೆಲಸ ಮಾಡು, ಫ್ರೀಯಾಗಿ ಕುತ್ಕೋಬೇಡ ಪಾಪ. ಗಂಡ ಮಕ್ಳನ್ನು ಸ್ವಲ್ಪ ನೋಡಿ, ಯಾಕೆ ನನ್ನ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ಒದ್ದಾಡ್ತೀಯ? ಏ ನನಗೆ ನೀನು ಕಾಂಪಿಟೇಟ್ರೇ ಅಲ್ಲ, ನೀನು ನನ್ಗೇನು ಅಲ್ಲ ನಿನಗೆ.
ಕಾಲನ್ ಧೂಳಿಗೂ ಸಮ ಬರಲ್ಲ.
ಏ ನೀನು ನಿನ್ನ ವರ್ಡ್ಸ್ ಯೂಸ್ ಮಾಡ್ತೀಯಲ್ಲ, ಆ ವರ್ಡ್ಸ್ ಯೂಸ್ ಮಾಡಿದ್ಯಲ್ಲ ನೀನು ಕಮೆಂಟ್ ಸೆಕ್ಷನಲ್ಲಿ, ಮಾತ್ ಮಾತಿಗೂ ಅಮ್ಮ ಎಂತೆಂತ ಗೊತ್ತಾ ಅವಳಿಗೆ
ನನ್ನ ಹೆಂಡತಿ ಆ ಥರ ಮಾತುಗಳನ್ನ ಅಕ್ಕಪಕ್ಕ ಜಾಗದವರು ಆಡಿಲ್ಲ, ಆ ಥರ ಪದಗಳು ಕೇಳಿಲ್ಲ ಅವಳು.
ಆಯ್ತಾ. ಅಂಥವ್ರು ಇದ್ರು ನಾವು ಆ ಸ್ಥಳದಲ್ಲಿ ಇರೋದೇ ಇಲ್ಲ. ಕೆಲವ್ರಿಗೆ ಏನು ಇಷ್ಟೊಂದು ಕೊಚ್ಕೋತವ್ರೆ ಅಂತ ಅನ್ಸ್ಬೋದು. ಆ ಕಮೆಂಟ್ಸ್ಗಳು ಹಂಗಿತ್ತು ಫ್ರೆಂಡ್ಸ್, ನಾನು ಏನು ಮಾಡಲ್ಲ, ನನಗೆ ಇಷ್ಟೊಂದೆಲ್ಲ ಮಾತಾಡೋ ಹಾಗೆ ಮಾಡ್ತು ಆಯಿತಾ. ಸೊ ಅಷ್ಟೇ,
ಅದೆಲ್ಲ ನಾವು ಪಬ್ಲಿಷ್ ಮಾಡಲ್ಲ, ಎಲ್ಲ ಸ್ಕ್ರೀನ್ಶಾಟ್ಸ್ ಇದೆ, ಪಬ್ಲಿಷ್ ಮಾಡಲ್ಲ.
ಸ್ಕ್ರೀನ್ಶಾಟ್ಸ್ ಇದೆ ಅದರಲ್ಲಿ.
ಬಟ್
ಇವತ್ತು ಹಾಕಿದ್ದು ಒಂದು ಇದನ್ನು ನಾನು ನಿಮಗೆ ಸ್ಕ್ರೀನ್ಶಾಟ್ನ ಶೇರ್ ಮಾಡ್ತೀನಿ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಯಾವ ಥರ ಇವತ್ತು ಮಾಡಿರೋದು. ಅದು nine hours ago account create ಆಗಿದೆ.
account create ಆಗಿರೋದು.
ಮತ್ತು ಅಲ್ಲಿ ಏನೆಲ್ಲ ಇದೆ ನೋಡಿ, ಮೂಗ ಅಂತ ಅಂದಿದ್ದಾರೆ, ಪುಟ್ಕೋಸಿ ಮನೆ ಅಂತ ಅಂದಿದ್ದಾರೆ, ಇದೆಲ್ಲ ಕಮೆಂಟ್ಸ್ ಎಲ್ಲ ನೋಡಿ, ಇದೇ ಥರ ಸುಮಾರು ಕಮೆಂಟ್ಸ್ ಇತ್ತು ನಿನ್ನೆ ಮೊನ್ನೆ. ಆ್ಯಂಡ್ ಬೇರೆಯವ್ರ ಚಾನಲಲ್ಲಿ ಹೋಗಿ ಕಮೆಂಟ್ ಮಾಡಿರೋವಂಥದ್ದು. ಏನು ಇನ್ನೊಂದೇನು ಗೊತ್ತಾ, ನೀವು ತುಂಬ ಸ್ಮಾರ್ಟ್ ಅಂತ ಅಂದ್ಕೊಂಡಿರ್ಬೋದು, ನೀವು ಚಾಪೆ ಕೆಳಗಡೆ ನುಗ್ಗಿದ್ರೆ ನಾವು ರಂಗೋಲಿ ಕೆಳಗಡೆ ನುಗ್ಗುವಂಥವ್ರು. ಸೊ ನಮ್ಮ ಹತ್ರ ಎಲ್ಲ ಹ್ಞೂ ನಮ್ಮ ಹತ್ರ ಎಲ್ಲ ನೀವು ನಮಗೆ ಕ್ಲೂನೇ ಬರ್ದಿರೋ ಥರ ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಇನ್ನೊಂದು ಎಲ್ಲ ಅದು ವರ್ಕೌಟ್ ಆಗಲ್ಲ ಅನಿಸುತ್ತೆ.
ನಾನು ಮೂರು ವರ್ಷ ಸೈಕಾಲಜಿ ದಬಾಕಿದ್ದೀನಿ.
ಸೊ ನಿಂಗೆ ಇನ್ನೂ ಇಷ್ಟೆಲ್ಲ ಹೇಳಾದ್ಮೇಲೂ ನಿಂಗೆ ಮಾಡಬೇಕು ಅಂತ ಅನ್ಸಿದ್ರೆ ದಿನಕ್ಕೊಂದಲ್ಲ ಗಂಟೆಗೊಂದೊಂದು ನಿಮಿಷಕ್ಕೊಂದೊಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಕಮೆಂಟ್ ಹಾಕು. ಸೊ ಫ್ರೆಂಡ್ಸ್, ನಿಮಗೂ ಅಷ್ಟೇ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ನನ್ನ ಕಮೆಂಟ್ ಸೆಕ್ಷನ್ನ ದಿನಾ ತಪ್ಪದೆ ನಾನು ಬ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ಒಂದು ಎರಡು ನಿಮಿಷ ಒಂದು ಐದು ನಿಮಿಷ ಪಾಪ ಅವಳು ಸ್ವಲ್ಪ ಫ್ರೀ ಆಗಬೇಕು ಅಂತ ಅನ್ಸುತ್ತೆ. ಅವಳು ಫ್ರೀ ಆಗಿದ ತಕ್ಷಣ ಮುಂಚೆನೇ ಅಕೌಂಟ್ ಕ್ರಿಯೇಟ್ ಆಗಿಬಿಟ್ಟಿರುತ್ತೆ ಅನ್ಸುತ್ತೆ. ಅವಳಿಗೆ ನಾನು ನೋಟಿಫಿಕೇಶನ್ ಬ್ಲಾಗ್ ನೋಟಿಫಿಕೇಶನ್ ಬಂದಿದ ತಕ್ಷಣ ನೋಟಿಫಿಕೇಶನು ಸಬ್ಸ್ಕ್ರೈಬು ಮಾಡ್ಕೊಂಡಿರಲ್ಲ, ಬಂದ್ಬಿಟ್ಟು ನನ್ನ ಬ್ಲಾಗ್ನ ಓಪನ್ ಮಾಡ್ಕೊಂಡು ಕಮೆಂಟ್ ಹಾಕಕ್ಕೆ ಬರ್ತಾರೆ ಆಯಿತಾ. ಬಂದ್ಬಿಟ್ಟು ಅಲ್ಲಿ ನೋಡ್ಬಿಟ್ಟು ಕಮೆಂಟ್ ಹಾಕ್ತಾರೆ. ಸೊ ನಿಮ್ಗೊಂದು ಫ್ರೀ ಎಂಟರ್ಟೈನ್ಮೆಂಟ್ ಸಿಗ್ಬೋದು.
ಅದೇ ಮಜಾ.
ನೋಡ್ತಾರೆ, ಕೀಪ್ ವಾಚಿಂಗ್. ಇವತ್ತಿಂದ ನನ್ನ ಬ್ಲಾಗ್ಸಲ್ಲಿ ಕಮೆಂಟ್ ಸೆಕ್ಷನ್ನ ಸ್ವಲ್ಪ ಗಮನ ಇಟ್ಟು ಅವ್ರು ಏನೇನೋ ಅವ್ರಿಗೆ ಬಾಯಿಗೆ ಬಂದಿದ್ದು ಅವ್ರಿಗೆ ಏನೇನು ಅನ್ಸುತ್ತೆ, ಎಷ್ಟರ ಮಟ್ಟಿಗೆ ನೆಗೆಟಿವಿಟಿ ಅನ್ನೋದನ್ನ ಸ್ಪ್ರೆಡ್ ಮಾಡಬೇಕು ಅಂತ ಅನ್ಸುತ್ತೆ ಅಷ್ಟರ ಮಟ್ಟಿಗೆ ಅವರು ಯೂಸ್ ಮಾಡಿರ್ತಾರೆ.
ಅದೇನೋ ಅಂತಾರೆ ಗೊತ್ತಾ, ಏನೋ ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರ ಅಪಪ್ರಚಾರ.
ಅಪಪ್ರಚಾರ ಅದನ್ನೇ ಮಾಡ್ತಾರದು, ಅದನ್ನೇ ಮಾಡ್ತಾರೆ.
ಹಾಂ, ಹೇಡಿಗಳ ಕೆಲಸ ಅದು. ಅದೇನೋ ಈ ಯುದ್ಧಕ್ಕೆ ಅಂತ ನಿಂತ ಮೇಲೆ ಏನು ಗೊತ್ತಾ, ಧೈರ್ಯದಿಂದ ಹೋರಾಡಬೇಕು, ಈ ಕುತಂತ್ರದಿಂದ ಗೆಲ್ಲ ಗೆಲ್ಲಕ್ಕೆ ಹೋಗೋದಲ್ಲ, ಅದಲ್ಲ.
Face to face face to face ಆ ಗಟ್ಸ್ ಇರಬೇಕು.
Face to face ಹೋರಾಡಿ ಆ ಗಟ್ಸಿರ್ಬೇಕು. ಕುತಂತ್ರ ಮಾಡಿಕೊಂಡು ನಾನು ಹಿಂದೆ ನಿಂತ್ಕೊಂಡು
ನಿಮಗೆ ಗೊತ್ತೇ ಇಲ್ಲ ನಾನು ಎಷ್ಟು ಸ್ಟ್ರಾಂಗೆಸ್ಟ್ ವುಮೆನ್ ಅಂತ ಅಂದ್ಬಿಟ್ಟು. ಇಂಥ ಕಮೆಂಟ್ಸು ಇಂಥವನ್ನೆಲ್ಲ ಅಬ್ಬಾ ಸಿಕ್ಕಾಪಟ್ಟೆ ನೋಡಿದ್ದೀನಿ.
ಹ್ಞೂ ಹ್ಞೂ
ಇಂಥವ್ರನ್ನೆಲ್ಲ, ಇಂಥವ್ರು ಇದ್ದಾರೆ ಪ್ರಪಂಚದಲ್ಲಿ ಅನ್ನೋ ನಾಲೆಜ್ ನನಗೆ ಆಲ್ರೆಡಿ ಇದೆ. ಅಷ್ಟಿಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಹಿಂಗೆಲ್ಲ ಲೈವಾಗಿ ಕುತ್ಕೊಂಡು ಈ ಥರ ಎಲ್ಲ ನಾವು ಮಾತಾಡೋಕ್ಕಾಗುತ್ತಾ? ಆ ಥರ ಎಲ್ಲ ಫೇಸ್ ಮಾಡೋ ಕೆಪಾಸಿಟಿ ಇಲ್ಲ ಅಂತ ಅಂದರೆ ಆ ಫೀಲ್ಡಲ್ಲಿ ಇರಲೇಬಾರ್ದು ನಾವು.
ಸ್ವಂತ ಸ್ವಂತ ಸಂಬಂಧಗಳಲ್ಲೇ ಇರ್ತಾರೆ ಈ ಥರ ಜನಗಳು. ಇನ್ನು ನೀವು ಹೊರಗಡೆ ನಮಗೆ ಗೊತ್ತಾಗಲ್ವಾ?
ಹ್ಞೂ ಹೇಳಿ ಮತ್ತೆ. ಆಮೇಲೆ ಹ್ಞೂ ಸಾಕು ಸುಮ್ಮನೆ ಯಾಕೆ ನೀನು ಪಾಪ ಎಷ್ಟು ಅಂತ ಒಂಚೂರು ಸ್ಕಿಪ್ ಮಾಡದೆ ನೋಡ್ತೀಯ ನನ್ನ ವೀಡಿಯೋನ. ಡೈಲಿ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀನಂತೂ ಫಸ್ಟು ನನ್ನ ಬ್ಲಾಗ್ನ ನೋಡ್ತಾ ಇರ್ತೀಯ.
ವೈಫೈ ಯಾರು ಹಾಕಿಸ್ಕೊ, ಡೇಟಾ ಖಾಲಿ ಮಾಡ್ಕೊಂಬಿಟ್ಟಿಯಾ ಮನೆಗೆ?
ಹಾಂ, ವೈಫೈ ಇದೆಯೋ ಇಲ್ವೋ, ಇಲ್ಲ ಅಂದರೆ ಹಾಕಿಸ್ಕೊ ಅಲ್ವಾ? ವೈಫೈ ಇದೆಯೋ ಇಲ್ವೋ ಪಾಪ. ನನಗೆ ಎರಡು ಮೂರು ದಿನದಿಂದ ಕಮೆಂಟ್ಸ್ ಬರ್ತಾನೆ ಇತ್ತಲ್ಲ, ನಾನು ನವೀನ್ ಹಿಂಗೆ ಬರ್ತಾ ಇದೆ ಅಂತ ಅಂದೆ. ಏ ಇಗ್ನೋರ್ ಮಾಡಮ್ಮ ಅಂತ ಅಂದರು. ಸರಿ ಆಯಿತು ಅಂತ. ಆಮೇಲೆ ಮತ್ತೆ ಹಿಂಗೆ ಕಮೆಂಟ್ಸ್ ಬಂತು. ಅದಕ್ಕೆ ನಾನು ಅಂತ ಅಂದೆ, ಏ ಇರಿ ನವೀನ್ ಪಾಪ ನನ್ನ ಬಗ್ಗೆ ನಾನೇನೋ ಬೀದಿಗೆ ಬಿದ್ದುಬಿಟ್ಟಿದ್ದೀನಂತೆ, ಅಯ್ಯೋ ಏ ಯಾವುದೋ ಗುಡ್ಸ್ಲೋ ಏನು ಕತೆನೋ ಪಾಪ, ನಂದು ಹೋಮ್ ಟೂರ್ ಮಾಡ್ಬಿಡ್ತೀನಿ, ನನ್ಗೆ ತುಂಬ ನನ್ನ ಸಬ್ಸ್ಕ್ರೈಬರ್ಸ್ ನನ್ನನ್ನು ತುಂಬ ಪ್ರೀತಿ ಮಾಡೋ, ನನಗೆ ತುಂಬ ಪ್ರೀತಿ ಕೊಡುವಂಥ ಸಬ್ಸ್ಕ್ರೈಬರ್ಸು ವೀವರ್ಸು ನನಗೆ ಹೋಮ್ ಟೂರ್ ಮಾಡಿ ಅಂತ ತುಂಬ ಕೇಳ್ತಾಯಿದ್ರು. ಸೊ ಅದೊಂದು ಈ ಮಧ್ಯೆ ಈ ನಾವು ಮಾತಾಡ್ಬಿಟ್ಟು ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು, ಹೋಮ್ ಟೂರ್ ಹಾಕ್ಬಿಡೋಣ, ಅವಾಗ ನಾವು ಬೀದಿಗೆ ಬಿದ್ದುಬಿಟ್ಟಿದೀವ ಏನು ಅಂತ ಅಂದ್ಬಿಟ್ಟು ಸ್ವಲ್ಪ ಕಮೆಂಟ್ ಆ ಥರ ಮಾಡ್ತಾವಳಲ್ಲ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು, ಅವಳಿಗೂ ಗೊತ್ತಾಗಿರುತ್ತೆ. ಆಮೇಲೆ ಅದ್ರ ನಾಳೆಗೆ ಮಾತಾಡೋಣ ಅಂತ. ಸೊ ಅವಳಿಗೆ ಇದು ಪುಟ್ಕೋಸಿ ಮನೆ ಅಂತಲೂ ಅನ್ಸ್ಬಿಟ್ಟೈತೆ ಪಾಪ. ಮನೆ ಮನೆ ಬಗ್ಗೆನೂ ನಾಲೆಡ್ಜ್ ಇಲ್ಲ ಅನ್ಸುತ್ತೆ ಏನೋ ಪಾಪ, ಏನೋ ಗೊತ್ತಿರಲ್ವಲ್ಲ ಇಂಥವ್ರಿಗೆ ಏನು ಮಾಡೋದಕ್ಕಾಗುತ್ತೆ. ಸಾಕು ಬಿಡಿ ಫ್ರೆಂಡ್ಸ್, ಮಾಡ್ಕೊಂಡು ಸಾಯ್ಲಿ. ಇನ್ನು ದಿನಕ್ಕೆ ಹೇಳದ್ನಲ್ಲ, ಒಂದು ನಿಮಿಷ ನಿಮಿಷಕ್ಕೂ ಒಂದೊಂದು ಫೇಕ್ ಅಕೌಂಟ್ ನನ್ನ ಬಗ್ಗೆನೇ ಹಗ್ಲು ರಾತ್ರಿ ಪಾಪ ನಿದ್ದೆನೇ ಮಾಡ್ತಾ ಇರಲ್ಲ, ನನ್ನದೇ ಚಿಂತೆ ಆಗಿರುತ್ತೆ. ಹೆಂಗೋ ಮಾಡ್ಕೊಂಡು ಸಾಯ್ಲಿ. ಇಲ್ಲಿಗೆ ಒಂದು ಏನು ಹ್ಞೂ ಏನು ಮಾಡ್ತೀನಿ, ನನಗೂ ಈ ಥರ ಎಲ್ಲ ಮಾತಾಡೋದು ನಾವು ಕಡಿಮೆ.
ವಿಡಿಯೋನ ಕೊನೆ ಮಾಡ್ತಾ ಇದ್ದೀವಿ.
ಒಂದು ಚೆನ್ನಾಗಿತ್ತು ಎಂಟರ್ಟೈನ್ಮೆಂಟು, ನೆನ್ಸ್ಕೊಂಡು ನೆನ್ಸ್ಕೊಂಡು ಬೈಕೊಂಡು ವಿಡಿಯೋ ಮಾಡಿದ್ದು ಚೆನ್ನಾಗಿತ್ತು. ಸೊ ಇಂಥವರಿಗೆ ನಾವು ಹೇಳೋದಕ್ಕೆ ಇಷ್ಟಪಡೋದು ಕರ್ಮ, ನೀನು ಮಾಡೋ ಕರ್ಮ ನಿನಗೆ ಸರಿಯಾಗಿ ಹೊಡೆಯುತ್ತೆ ಅಷ್ಟೇ.
ಸರಿಯಾಗಿ ಹೊಡೆಯುತ್ತೆ,
ನಾನು ನಿನ್ಗೇನು ಮಾಡೋದಕ್ಕಾಗುತ್ತೆ, ನಾನು ನಿಂಗೆ ಏನು ಮಾಡೋದಕ್ಕೆ ಹೇಳುತ್ತೆ ಹೇಳು.
ತಿಳಿದು ಬದುಕು.
ಇಷ್ಟೋ ತನಕ ನಾನು ನಿನಗೆ ಬೈಕೊಂಡೆ, ಉಗ್ದೆ, ನನ್ನ ವೀವರ್ಸ್ ಜೊತೆ ಸಬ್ಸ್ಕ್ರೈಬರ್ಸ್ ಜೊತೆ ಶೇರ್ ಮಾಡ್ಕೊಂಡೆ. ಅದೇನೋ ಮೂರು ಬಿಟ್ಟವಳು ಊರಿಗೆ ದೊಡ್ಡವಳು ಅಂತ ಹೇಳ್ತಾರೆ, ಕಿತ್ತು ನಿಂತ್ಬಿಟ್ಟಿರ್ತಾರೆ ಅವರು. ಅವ್ರಗಳಿಗೆ ಒಂಥರ ನಾವು ಸೊಸೈಟಿಲಿ ಯಾವ ಥರ ಇರಬೇಕು ಏನು ಅನ್ನೋದು ಗೊತ್ ಗೊತ್ತಿರಲ್ಲ.
ಅದೇ ಕೆಲಸ ಮಾಡಕ್ಕೆ ಬೇರೆ ಕೆಲಸ ಇರಲ್ಲ,
ಆ ಆ ಥರ ಹಂಗಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಫೇಸ್ ಮಾಡೋ ಕೆಪಾಸಿಟಿನೂ ಇರಲ್ವಲ್ಲ.
ತಾಕತ್ತೂ ಇರಲ್ಲ.
ಆಗ ಏನು ಮಾಡ್ತಾರೆ, ಈ ಥರ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ನಿನ್ನ ವರ್ಡ್ಸ್ಗಳು ಅಮ್ಮ ತಾಯಿ ನನಗೆ ನೆನ್ಸ್ಕೊಂಡ್ರು ಹಂಗೆಲ್ಲ ಆಗತ್ತೆ. ಅಂಥವ್ರಿಗೆಲ್ಲ ಏನು ಮಾಡೋಕ್ಕಾಗುತ್ತೆ, ನಾನು ಏನು ಮಾಡೋಕ್ಕಾಗುತ್ತೆ, ಬೈಕಂಡೆ ಅಲ್ವಾ. ನಿನ್ನ ಯೋಗ್ಯತೆ ಅದು ಹುಟ್ಟುಗುಣ, ಅದನ್ನು ನಾನು ಬದಲಾಯಿಸೋಕ್ಕಾಗುತ್ತಾ? ಖಂಡಿತವಾಗ್ಲೂ ಆಗಲ್ಲ. ನಿನ್ನ ಗುಣ ನಾನು ಬದಲಾಯಿಸೋದಕ್ಕಾಗಲ್ಲ. ಸೊ ನೀನು ಹಿಂಗೆ ಮಾಡಿ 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 ನಿನ್ನ ಕರ್ಮನೇ ನಿನ್ನನ್ನು ಒಂದಿನ ಸರ್ವನಾಶ ಮಾಡುತ್ತೆ ಅಂತ ಹೇಳ್ಬೋದು ಅಷ್ಟೆ. ಸೊ ಎಸ್, ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಗೇನಾದರೂ ಅಭಿಪ್ರಾಯ ಇದ್ದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ? ಸೊ ಎಸ್, ನಾವು ಯಾವತ್ತೂ ಹೇಳ್ತಾ ಇದ್ದೀನಲ್ಲ, ನಾನು ಯಾವತ್ತೂ ಬೇರೆಯವರಿಗೆ ಆ ಥರ ನೆಗೆಟಿವ್ ಆಗಿ ಕಮೆಂಟ್ ಮಾಡಬೇಕು, ಹರ್ಟ್ ಮಾಡಬೇಕು, ಇದು ಇಂಟೆನ್ಷನ್ ನಂದಲ್ಲ. ಒಬ್ಬ ಮನುಷ್ಯ ಬೆಳೀತಿದ್ದಾನೆ ಅಂತ ಅಂದರೆ ನಿಜವಾಗ್ಲೂ ಅದನ್ನು ಸಹಿಸಲ್ಲ ಕೆಲವರು. ಅದೇ ಕಾಲು ಎಳೆಯೋರು ಯಾವಾಗಲೂ ಕಾಲು ಕೆಳಗಡೆ ಇರ್ತಾರೆ, ಅವ್ರು ಅದನ್ನ ಕಾಲು ಎಳಿಯಕ್ಕೆ ಟ್ರೈ ಮಾಡ್ಕೊಂಡು ಮಾಡ್ಕೊಂಡು ಅಲ್ಲೇ ಬಿದ್ದಿರ್ತಾರೆ. ಇಂಥವ್ರಿದ್ರೆ ನಾವು ಜೀವನದಲ್ಲಿ ಮೇಲೆ ಹೋಗೋದಕ್ಕೆ ಸಾಧ್ಯ. ಇಂಥವೆಲ್ಲ ಬೇಕು ನಮ್ಗೆ, ಇನ್ನೂ ಮೋಟಿವೇಟ್ ಮಾಡುತ್ತೆ. ಅಯ್ಯೋ ನನ್ನ ಹತ್ರ ಗೋಲ್ಡೇ ಇಲ್ಲ ಅಂತವಳೆ ಗುರು, ಇನ್ನೊಂದಷ್ಟು ತಗೊಳ್ಳೋಣ ಅಂತ ನಂಗೆ ಮೋಟಿವೇಟ್ ಆಗುತ್ತೆ. ಸೊ ನಮ್ಮ ಅಥರ್ವನ ನಗ್ತವನೆ, ಆಯ್ತಾ?
ಯಾಕೆ ಅಕ್ಷಯ ತೃತೀಯ ಭಾಳ ದಿನ ದೂರ ಇಲ್ಲ.
ಆಯ್ತಾ? ಏನೋ ಹೌದು, ದೂರ ಇಲ್ಲ.
ದೂರ ಇಲ್ಲ.
ಅಯ್ಯೋ, ಅವ್ರಿಗೆಲ್ಲ ನಿಮ್ಗೆ ಮಾತಾಡೋದೇ ಗೊತ್ತಿಲ್ಲ ಅಥರ್ವ ಅವ್ರಿಗೆ.
ಹ್ಞೂ.
ಅಯ್ಯೋ, ಅವ್ರಿಗೆ ಎಲ್ಲ ಅವಳು ಯಾವಳಿಗೋ ನಿನ್ನ ನಿನಗೆ ಮಾತಾಡೋಕೆ ಬರುತ್ತೆ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಏನೋ ಪಾಪ ಮಾಡ್ಕೊಳ್ಳಿ ಬಿಡಿ, ಆಯಿತಾ? ನಮ್ಮನ್ನೆಲ್ಲ ಮೋಟಿವೇಟ್ ಮಾಡುತ್ತೆ. ಇನ್ ಕೇಸ್ ನಮ್ಮ ನಾವು ಇನ್ ಕೇಸ್ ನಮ್ಮ ಹತ್ರ ಏನಾದರೂ ಗೋಲ್ಡ್ ಇಲ್ಲ ಅಂತ ಅಂದ್ರೂ, ಓ ಇವ್ರು ಇವರು ಹಿಂಗೆಲ್ಲ ಮಾಡ್ತಾರೆ, ನಾವು ಗೋಲ್ಡ್ ಮಾಡಿಸ್ಕೊಬೇಕು ಅನ್ನೋದು ನಮ್ಮನ್ನ ಮೋಟಿವೇಟ್ ಮಾಡ್ತಾರೆ. ನಮ್ಮನ್ನ ಬೆಳೆಯೋದಕ್ಕೆ ಇವರೆಲ್ಲ ಪ್ರೇರೇಪಿಸ್ತಿದ್ದಾರೆ ನವೀನ್. ಹಾಂ, ಸೊ
ನಾವು ಮನೆ ಕಟ್ಬೇಕಾದ್ರೆ ಒಂದೇ ಒಂದು ರೂಪಾಯಿ ಬೇಕು ಅಂದ್ಬಿಟ್ಟು ಸ್ವಂತದವ್ರ ಹತ್ರನೇ ಆಗಲಿ ಇನ್ನೊಬ್ರ ಹತ್ರ ಕೈ ಚಾಚಲಿಲ್ಲ ನಾನು.
ಅಲ್ಲ, ಇವಳು ಹೇಳ್ದಾಗೆ ನಾನು ಅವಳು ಅಂತಾಳಲ್ಲ ಗೋಲ್ಡ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ. ಸರಿ, ನಾನು ಗೋಲ್ಡೇ ಹಾಕೊಳ್ಳಲ್ಲ, ಇವಳಿಗೆ ಏನು ಪ್ರಾಬ್ಲಮ್ಮು?
ಹ್ಞೂ ಹ್ಞೂ ಕೊಡಿಸ್ಬೋದು ಮೋಸ್ಟ್ಲಿ ಅವಳು.
ಅವಳ ಹತ್ರ ಬೇಜಾನ್ ಇರ್ಬೋದು ಬಿಡಿ, ಏನೋ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ವಿಡಿಯೋನ ಎಂಡ್ ಮಾಡ್ತೀನಿ, ಆಯಿತಾ? ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಇದನ್ನೆಲ್ಲ ಈ ನೆಗೆಟಿವಿಟಿ ಅದು ಇದು ಎಲ್ಲನೂ ಅದು ಏನಾದರೂ ಮಾಡ್ಕೊಂಡು ಸತ್ತೋಗ್ಲಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಆಯಿತಾ? ನೆಕ್ಸ್ಟ್ ಒಂದು ಹೊಸ ವ್ಲಾಗ್ ಜೊತೆ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ take care and love you all. Bye.
Bye.
Bye.